ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು Vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಟೈಲರಿಂಗ್ ವೃತ್ತಿ ಅಂದ್ರೆ ಏನ್ ಈ ಕೆಲಸ ಇದೆ, ಇದನ್ನ ಹೇಗ್ ಬೆಳೆಸ್ಕೊಳ್ಳೋದು, ಸೊ ಅಲ್ಪ ಸ್ವಲ್ಪ ಕಲ್ತಿರೋರು ಹೇಗೆ ಟೈಲರಿಂಗ್ ಅಲ್ಲಿ ಸಂಪಾದನೆನೂ ಮಾಡಬಹುದು, ಅಲ್ಪ ಸ್ವಲ್ಪ ಕಲ್ತಿರೋರು ಕೂಡ ಸಂಪಾದನೆ ಮಾಡ್ಬೋದು, ಏನ್ ಕೆಲಸ ಮಾಡ್ಬೋದು. ಸೊ ಟೈಲರಿಂಗ್ ಕೆಲಸ ಮಾಡ್ಬೇಕಂದ್ರೆ ಫುಲ್ ಎಲ್ಲ ಕಲ್ತಿರ್ಲೇಬೇಕು, ಪ್ರತಿಯೊಂದು ಬರ್ಬೇಕು. ಸೊ ಈ ತರ ಎಲ್ಲ ಕೆಲವೊಂದಷ್ಟು ಜನಗಳಿಗೆ ಮೈಂಡ್ ಸೆಟ್ ಅಲ್ಲಿ ಇದೆ. ಸೊ ಏನಕ್ಕಂದ್ರೆ ಇದು ಸುಮಾರಷ್ಟು ಕಮೆಂಟ್ ಅಲ್ಲಿ ನನಗೆ ಬರ್ತಾ ಇತ್ತು, ನೀವ್ ಹೇಗ್ ಮಾಡ್ತೀರಾ ಅಂದ್ರೆ ನೀವು ಟೈಲರಿಂಗ್ ನ ಹೇಗೆ ಇಂಪ್ರೂವ್ ಮಾಡ್ಕೊಂಡ್ರಿ, ಸೊ ಹೇಗೆ ಟೈಲರಿಂಗ್ ಕೆಲಸನ ನಾವು ಬೆಳೆಸ್ಕೊಳ್ಳೋದು, ಅದರಿಂದ ಹೇಗೆ ಸಂಪಾದನೆ ಮಾಡೋದು. ಸೊ ನನಗೆ ಬರೀ ನಾರ್ಮಲ್ ಬ್ಲೌಸ್ ಬರುತ್ತಷ್ಟೇ, ಅಥವಾ ನಾನು ಅರ್ಧಂಬರ್ಧ ಕಲ್ತಿದ್ದೀನಿ, ನನಗೆ ನಾರ್ಮಲ್ ಬ್ಲೌಸು ಬರಲ್ಲ, ನನಗೆ ಏನ್ ಸ್ಟಿಚ್ ಮಾಡಕ್ ಬರಲ್ಲ, ಜಸ್ಟ್ ಸ್ಟಿಚ್ ಹಾಕ್ತೀನಿ ಅಷ್ಟೇ, ಮಿಷಿನ್ ರನ್ ಮಾಡ್ತೀನಿ, ಸ್ವಲ್ಪನೇ ಗೊತ್ತಿರೋದು, ನನಗೆ ಪೂರ್ತಿ ಸರಿಯಾಗಿ ಹೇಳ್ಕೊಟ್ಟಿಲ್ಲ ಯಾರು, ಅಥವಾ ನಾನು ಕಲ್ತಿಲ್ಲ, ನನಗೆ ಹೊರಗಡೆ ಹೋಗಿ ಕಲಿಯಕ್ ಆಗಲ್ಲ. ಸೊ ಇಂಥವ್ರಿಗೆಲ್ಲ ಟೈಲರಿಂಗ್ ನಲ್ಲಿ ಹೇಗೆ ಸಂಪಾದನೆ ಮಾಡೋದು, ಮನೆಯಲ್ಲೇ ಕೂತ್ಕೊಂಡು ಹೇಗೆ ನಾವು ಅದರಲ್ಲಿ ಸಂಪಾದನೆ ಮಾಡೋದು ಅನ್ನೋದು ಒಂದಷ್ಟು ಡೀಟೇಲ್ಸ್ ಹೇಳ್ತೀನಿ. ಸೊ ಈ ತರದ್ದು ನಂದು ಇನ್ನೊಂದು ಚಾನಲ್ ಇದೆ, vupdates ಅಂತ. ಅದರಲ್ಲಿ ಮನೆಯಲ್ಲೇ ಕೂತ್ಕೊಂಡು ಹೇಗೆ ಟೈಲರಿಂಗ್ ಅಲ್ಲಿ ಸಂಪಾದನೆ ಮಾಡೋದು ಅನ್ನೋದ್ರ ಬಗ್ಗೆ ಒಂದಷ್ಟು ಐಡಿಯಾಸ್ ಕೊಟ್ಟಿದೆ. ಸೊ ಅಲ್ಲಿ ಒಂದಷ್ಟು ಕಮೆಂಟ್ಸ್ ಬಂದಿತ್ತು. ಸೊ ಆ ಕಮೆಂಟ್ಸ್ಗೆ ಆನ್ಸರ್, ಸೊ ಆ ಕಮೆಂಟು ಒಂದಷ್ಟು ಜನಗಳ ಮೈಂಡಲ್ಲೂ ಇರುತ್ತೆ. ಸೊ ಅದಕ್ಕೆಲ್ಲ ಆನ್ಸರ್ ಈ ವಿಡಿಯೋದಲ್ಲಿ ಸಿಗ್ತಾ ಇದೆ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಟೈಲರಿಂಗ್ ವೃತ್ತಿನ ಹೇಗೆ ಬೆಳೆಸ್ಕೊಳ್ಳೋದು. ಸೊ ಇವಾಗ ಫಸ್ಟ್ ನಾನು ಯಾರ ಬರ್ತೀನಿ ಅಂತ ಅಂದ್ರೆ, ಅರ್ಧಂಬರ್ಧ ಕಲ್ತು ಬಿಟ್ಟಿರೋರ್ಗೆ ನಾನು ಹೇಗೆ ಸಂಪಾದನೆ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತೀನಿ. ಅಲ್ಪ ಸ್ವಲ್ಪ ಕಲ್ತಿರೋರು, ಸ್ವಲ್ಪ ಟೈಲರಿಂಗ್ ಗೊತ್ತಿರೋರು. ಸೊ ಅಲ್ಪ ಸ್ವಲ್ಪ ಯಾರ್ಯಾರೆಲ್ಲ ಟೈಲರಿಂಗ್ ಕಲ್ತಿದ್ದೀರಾ, ಸೊ ಅವ್ರಿಗೆ ಒಂದಷ್ಟು ಐಡಿಯಾ ಕೊಡ್ತೀನಿ ನೋಡಿ. ಇವಾಗ ನಿಮ್ಗೊಂದು ಬ್ಲೌಸ್ ಬರಲ್ಲ, ಸ್ಟಿಚ್ ಮಾಡಕ್ ಬರಲ್ಲ, ಒಂದು ಡ್ರೆಸ್ಸು ಸ್ಟಿಚ್ ಮಾಡಕ್ ಬರಲ್ಲ, ಜಸ್ಟ್ ಹೋಗಿ ಏನ್ ಎಲ್ಲಾದ್ರೂ ನಿಮ್ಮ ಸರೌಂಡಿಂಗ್ ಅಲ್ಲಿ ಹೋಗಿ ಒಂದು 15 ದಿವಸ, ಒಂದು ವಾರ ಅಥವಾ ಒಂದು ತಿಂಗಳು ಕಲ್ತಿರೋರು ಇದ್ದಾರೆ. ಈಗ ನನ್ನ ಹತ್ರ ಯಾರ್ಯಾರೆಲ್ಲ ಬೇಸಿಕ್ ಸೇರ್ಕೊಂಡಿದ್ದಾರೆ, ಆಲ್ರೆಡಿ ಶಾಪ್ ಇಟ್ಟಿರೋರು ಕೂಡ ಸೇರ್ಕೊಂಡು ಜಾಯಿನ್ ಆಗಿದ್ದಾರೆ. ಸೊ ಅದನ್ನ ಸೆಕೆಂಡ್ರಿ ಅದನ್ನ ಸೈಡಲ್ಲಿ ಇಡ್ತೀನಿ. ಒಂದು ತಿಂಗಳಾಗಿರೋರು ಅಥವಾ 15 ದಿವಸ ಆಗಿರೋರು ಅಥವಾ ಮನೆಯಲ್ಲೇ ಕೂತ್ಕೊಂಡು ಯಾವ್ದಾದ್ರು ಒಂದ್ ಮಿಷಿನ್ ಇರುತ್ತೆ, ಅದ್ರಲ್ಲಿ ಒಂದು ಸ್ಟಿಚ್ ಹಾಕ ಕಲ್ತಿದೀವಿ. ಸೊ ಇಂಥವ್ರು ಅಟ್ಲೀಸ್ಟ್ ಒಂದ್ ಸ್ಟಿಚ್, ಒಂದು ಡ್ರೆಸ್ ಫಿಟ್ಟಿಂಗ್ ಮಾಡಕ್ ಬರುತ್ತೆ. ಸೊ ಅಂಥವ್ರಿಗೆ ಒಂದ್ ಐಡಿಯಾ ಹೇಳ್ಕೊಡ್ತಾ ಇದೀನಿ ನೋಡಿ. ಸೊ ನೀವು ಮನೇಲೇ ಮಾಡಿ, ಯಾವ್ದು ಶಾಪ್ ಓಪನ್ ಮಾಡ್ಬೇಕು ಅನ್ನೋದೇನಿಲ್ಲ. ಸೊ ಎಂತ ಶಾಪ್ ಓಪನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ಐಡಿಯಾ ಕೊಡ್ತೀನಿ ನಾನು ನಿಮ್ಗೆ. ಸೊ ಸ್ವಲ್ಪ ಸ್ವಲ್ಪ ಕಲ್ತಿರೋರು ನಿಮ್ಗೆ ಹೆಂಗಪ್ಪ ಅಂದ್ರೆ, ನಿಮ್ಗೆ ಒಂದ್ 100-200 ಸಂಪಾದನೆ ಆದ್ರೆ ದಿನಕ್ಕೆ ಸೊ ಸಾಕು ಅನ್ನೋರು, ಅವ್ರ ಪರ್ಸನಲ್ ಖರ್ಚಿಗೆ ಸಾಕು ಅಂತವ್ರಿಗೆ ಈ ಐಡಿಯಾ ಕೊಡ್ತಾ ಇದ್ದೀನಿ ನೋಡಿ. ಅಲ್ಪ ಸ್ವಲ್ಪ ಕಲ್ತಿರೋರು, ಓಕೆನಾ. ಸೊ ನಿಮ್ಮಂತವ್ರು ಏನ್ ಮಾಡ್ಬೋದು, ಮನೆಯಲ್ಲಿ ಏನಿರುತ್ತೆ ಮನೆ ಮುಂದೆನೆ ಒಂದು ಬೋರ್ಡ್ ಹಾಕೊಳ್ಳಿ. ಸೊ ಮನೆ ಅಂತ ಅಂದ್ರೆ ಜನಗಳು ಇರುವಂತಹ ಸರೌಂಡಿಂಗ್, ಓಕೆನಾ. ಸೊ ಅಂತವ್ರು ಮನೆ ಮುಂದೆನೆ ಒಂದು ಬೋರ್ಡ್ ಹಾಕೊಳ್ಳಿ. ಸೊ ಅದ್ರಲ್ಲಿ ಚಿಕ್ಕದಾಗಿ ಹಾಕೊಳ್ಳಿ, ಓಕೆನಾ. ಅದ್ರಲ್ಲಿ ನೀವು ಜಸ್ಟ್ ನಾನು ಆಲ್ಟ್ರೇಷನ್ಸ್ ಮಾಡ್ಕೊಡ್ತೀನಿ. ಸೊ ಇಂಥವ್ರು ಆಲ್ಟ್ರೇಷನ್ ಸೊ ಆಲ್ಟ್ರೇಷನ್ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಜಸ್ಟ್ ಒಂದು ಬೋರ್ಡ್ ಹಾಕಿ, ಓಕೆ ಆಲ್ಟ್ರೇಷನ್ ಎಲ್ಲಾ ತರದ ಆಲ್ಟ್ರೇಷನ್ ಮಾಡ್ಬೋದಾ? ಅಲ್ಪ ಸ್ವಲ್ಪ ಕಲ್ತಿರೋರು ಖಂಡಿತ ಮಾಡಕ್ಕಾಗಲ್ಲ, ಎಲ್ಲ ತರ ಅಂತೂ ಮಾಡಕ್ಕಾಗಲ್ಲ. ಜಸ್ಟ್ ಏನೇನೆಲ್ಲ ಮಾಡ್ಬೋದು ಅನ್ನೋದು ಐಡಿಯಾ ಕೊಡ್ತೀನಿ, ಓಕೆನಾ? ಆಲ್ಟ್ರೇಷನ್ ಮಾಡುವಂಥವ್ರು ನೀವು ಅಲ್ಲಿ ಲೇಡೀಸ್, ಓಕೆನಾ? ಯಾರ್ಯಾರೆಲ್ಲ ನೋಡ್ತಾ ಇದ್ರ ಲೇಡೀಸ್ ವೇರ್ನ ನೀವು 100% ಆಲ್ಟ್ರೇಷನ್ ಮಾಡ್ಬೋದು. ಏನಕ್ಕೆ ಅಂತ ಅಂದ್ರೆ ನೀವು ಇವಾಗ ಒಂದು ಹೊರಗಡೆ ಒಂದು ಕುರ್ತಿ ಅಥವಾ ಒಂದು ನೈಟಿ ತಗೊಳ್ತೀರಾ ಅನ್ಕೊಳ್ಳಿ. ಸೊ ಅದು ನಿಮ್ಮ ಸೈಜ್ ಇರಲ್ಲ, ಬಟ್ ಚೆನ್ನಾಗಿರುತ್ತೆ, ತಗೊಳ್ತೀರಾ. ಎಲ್ಲರಿಗೂ ನಾವು ರೆಡಿಮೇಡ್ ತಗೊಳ್ತೀವಿ ಅಂದ್ರೆ ಎಕ್ಸಾಕ್ಟ್ ಸಿಗಲ್ಲ. ಒಂದು ಹಾಫ್ ಇಂಚು 1 ಇಂಚ್ ಅಷ್ಟಾದ್ರೂ ನಮ್ಗೆ ಸ್ವಲ್ಪ ಲೂಸು ಅಥವಾ ಉದ್ದ ನೈಟಿ ಬಂತ ಅಂತ ಬಂದ್ರೆ ಉದ್ದ ಈ ರೀತಿ ಎಲ್ಲ ಪ್ರಾಬ್ಲಮ್ ಇರುತ್ತೆ. ಸೊ ಅದನ್ನ ನೀವು ರೆಡಿ ಮಾಡ್ಕೊಟ್ರೆ ಸಾಕು. ಏನಕ್ಕಂತಂದ್ರೆ ಶಾಪ್ ಅಂತ ಇಟ್ಟಿರೋರು, ಇನ್ಕ್ಲೂಡಿಂಗ್ ಮೀ, ನನ್ನನ್ನೇ ತಗೊಳ್ಳಿ, ಇಟ್ಟಿರೋರ್ಗೆ ನಮ್ಗೆ ನಮ್ದೇ ಆದ ಪ್ರೆಷರ್ ಇರುತ್ತೆ. ಸೊ ಆಲ್ಟ್ರೇಷನ್ಸ್ ಎಲ್ಲ ಮಾಡ್ಕೊಂಡು ಕುತ್ಕೊಂಡ್ರೆ ನಾವು ಬೇರೆ ಪೀಸ್ನೆಲ್ಲ ಯಾವಾಗ ಮಾಡೋದು? ಸೊ ಹಾಗಾಗಿ ನಾವೇನ್ ಮಾಡ್ತೀವಿ, ಆಲ್ಟ್ರೇಷನ್ಸ್ ನ ಅವಾಯ್ಡ್ ಮಾಡ್ತೀವಿ, ತಗೊಳಲ್ಲ. ಸೊ ಆಲ್ಟ್ರೇಷನ್ ಮಾಡ್ಕೊಡಲ್ಲ ಅಂತ ನಾವು ವಾಪಸ್ ಕಳಿಸ್ತೀವಿ. ಸೊ ನಮ್ ತರ ಶಾಪ್ ಇರೋರು ಆಲ್ಮೋಸ್ಟ್ ಕೆಲವೊಬ್ರು ಮಾಡ್ತಾರೆ, ತಪ್ಪು ಅಂತಲ್ಲ, ಕೆಲವೊಬ್ರು ಮಾಡ್ತಾರೆ. ಬಟ್ 60 to 70% ಜನ ಆಲ್ಟ್ರೇಷನ್ಸ್ ನ ತಗೊಳಲ್ಲ. ಸೊ ನೀವು ಏನ್ ಮಾಡ್ಬೋದು, ಡ್ರೆಸ್ ಫಿಟ್ಟಿಂಗ್ ಮಾಡ್ಬೋದು, ಓಕೆನಾ? ಸೊ ಡ್ರೆಸ್ ಫಿಟ್ಟಿಂಗ್ ಹೇಗ್ ಮಾಡೋದು? ಸೊ ಇವಾಗ ನೀವು ಒಂದು ರೆಡಿಮೇಡ್ ಕುರ್ತಿ ತಗೊಂಡಿರ್ತೀರಾ. ಸೊ ನಿಮ್ಗೆ ಡ್ರೆಸ್ ಫಿಟ್ಟಿಂಗ್ ಹೇಗ್ ಬೇಕು? ಆ ಮೇಲಿಂದ ಕೆಳಗಡೆ ಒಂದೇ ತರ ಇರುತ್ತೆ, ಲೂಸ್ ಲೂಸ್ ಆಗಿರುತ್ತೆ, ಹಾಕೊಳ್ತೀರಾ? ಇಲ್ಲ ಅಲ್ವಾ? ನಿಮ್ಗೆ ಒಂದು ಫಿಟ್ಟಿಂಗ್ ಬೇಕು. ಎಲ್ಲೆಲ್ಲಿ ಬೇಕು? ಚೆಸ್ಟ್, ಹಾಗೆ ವೇಸ್ಟ್, ಹಾಗೆ ನಮ್ಮ ಹಿಪ್ ರೌಂಡ್. ಸೊ ಈ ಮೂರ್ ಜಾಗದಲ್ಲಿ, ಅಂದ್ರೆ ನಮ್ಮ ಎದೆಯ ಸುತ್ತಳತೆ, ಹಾಗೆ ಸೊಂಟದ ಸುತ್ತಳತೆ, ಹಾಗೆ ಇಲ್ಲಿ ಸೈಡ್ ಸ್ಲಿಟ್ ಓಪನ್ ಬಂದಿರುತ್ತಲ್ಲ, ಈ ಓಪನ್ ಹತ್ರ ಒಂದ್ ಸ್ವಲ್ಪ ಫಿಟ್ ಮಾಡ್ಬೋದು, ಓಕೆನಾ? ಸೊ ಅಲ್ಲಿ ಬೇಕು. ಸೊ ಅದನ್ನ ಯಾವ ರೀತಿ ನಾವು ಆಲ್ಟ್ರೇಷನ್ ಮಾಡ್ಕೊಳ್ಳೋದು? ಸೊ ನೋಡಿ, ನಾನು ಇಲ್ಲಿ ಒಂದು ಜಸ್ಟ್ ನಿಮ್ಗೆ ಒಂದು ಸ್ಕೆಚ್ ಹಾಕಿ ತೋರಿಸ್ತೀನಿ. ಒಂದು ಸುಮ್ನೆ ಹಾಗೆ ಸ್ಕೆಚ್ ಹಾಕ್ತಾ ಇದ್ದೀನಿ. ಸೊ ಈ ರೀತಿ ಬಂದಿರುತ್ತೆ. ಯಾವ್ದಾದ್ರು ರೆಡಿಮೇಡ್ ಕುರ್ತಾ ಆಗ್ಲಿ ಅಥವಾ ಟಾಪ್ ಆಗ್ಲಿ ಈ ರೀತಿ ಬಂದಿರುತ್ತೆ, ಓಕೆನಾ? ಸುಮ್ನೆ ಜಸ್ಟ್ ಹಾಗೆ ನಾನು ನಿಮ್ಗೆ ಇಲ್ಲಿ ಒಂದು ಸ್ಕೆಚ್ ಹಾಕಿ ತೋರಿಸ್ತಾ ಇದ್ದೀನಿ. ಈ ರೀತಿ ಬಂದಿರುತ್ತೆ. ಸೊ ನಮ್ ಬಾಡಿ ಶೇಪ್ ಈ ರೀತಿನೇ ಇರುತ್ತಾ? ಇಲ್ಲ ಅಲ್ವಾ? ನಮ್ಗೆ ಎಲ್ಲಿ ಒಂದ್ ಸ್ವಲ್ಪ ಹಿಂಗ್ ಶೇಪ್ ಬಂದಿರುತ್ತಲ್ವಾ, ಆ ಶೇಪ್ ನ ಕೊಡ್ಬೇಕು. ಯಾವ ರೀತಿ ಕೊಡೋದು? ಸೊ ನೋಡಿ, ಜಸ್ಟ್ ಮೆಷರ್ಮೆಂಟ್. ಸಪೋಸ್ ಇಲ್ಲಿ ನಮ್ಗಿನ್ನ ಇಲ್ಲಿ 2 ಇಂಚು ಲೂಸ್ ಇತ್ತು ಅನ್ಕೊಳ್ಳಿ. ಯಾವ ರೀತಿ ನಾವು ಟೇಪಲ್ ಮೆಷರ್ ಮಾಡ್ಕೊಳ್ಬೇಕು ನಮ್ಮ ಬಾಡಿನ? ನಮ್ದು 38 ಇಂಚು ಎಕ್ಸಾಕ್ಟ್ ಬಾಡಿ ಮೆಷರ್ಮೆಂಟ್ ಬಂತು ಅಂದ್ರೆ ನೀವಲ್ಲಿ 1 ಇಂಚು ಲೂಸಿಂಗ್ ಆಡ್ ಮಾಡ್ಕೊಳ್ಳಿ, 39 ಇಂಚ್ ಆಗುತ್ತೆ. ಸೊ ಆಗ ಆ 39 ಇಂಚಿನ ಜಾಗದಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಗೆ ಒಂದು 40 ಇಂಚ್ ಇತ್ತು ಅಥವಾ 42 ಇಂಚ್ ಇತ್ತಾನೆ ಅಂತಾನೆ ಅನ್ಕೊಳ್ಳೋಣ. ನಾನು ಜಾಸ್ತಿನೇ ತೋರಿಸ್ತೀನಿ, ಕಡಿಮೆ ಇದ್ರೆ ಮಾಡ್ಕೊಳ್ಳೋದು ಈಸಿ. 42 ಇಂಚ್ ಇತ್ತು ಅನ್ಕೊಳ್ಳಿ, ನಮಗ್ ಬೇಕಾಗಿರೋದು ಎಷ್ಟು? ಚೆಸ್ಟ್ 39 ಇಂಚು. ಸೊ ಇಲ್ಲಿಂದ ಇಲ್ಲಿಗೆ ಮೆಷರ್ ಮಾಡ್ಕೊಳ್ಳಿ, 42 ಇಂಚು ಬರುತ್ತೆ. ಸೊ ಅವಾಗ ನಮ್ಗೆ ಎಷ್ಟಾಯ್ತು? 3 ಇಂಚ್ ಎಕ್ಸ್ಟ್ರಾ ಆಯ್ತು. ಅವಾಗ ನೀವೇನ್ ಮಾಡ್ಬೇಕು? 1.5 ಇಂಚ್ ಈ ಕಡೆ, 1.5 ಇಂಚ್ ಈ ಕಡೆ ಮಾರ್ಕ್ ಹಾಕೊಳ್ಳಿ. So next waist round. So ಇಲ್ಲಿ ಬರುತ್ತೆ ವೇಸ್ಟ್ ರೌಂಡ್ ಹತ್ರ ಯಾವ ರೀತಿ ನಾವು ಫಿಟ್ ಮಾಡ್ಕೊಳ್ಳೋದು? ಸೊ ನಮ್ದು ವೇಸ್ಟ್ ರೌಂಡ್ ಬಂದು 36 ಇಂಚ್ ಇತ್ತು ಅನ್ಕೊಳ್ಳಿ, ಓಕೆನಾ? ಸೊ 36ರಲ್ಲಿ ಇಲ್ಲಿಂದ ಇಲ್ಲಿಗೆ ಮೆಷರ್ ಮಾಡ್ಕೊಳ್ಳಿ, ಓಕೆನಾ? ಸೊ ಬ್ಯಾಕು ಫ್ರಂಟ್ ಎರಡು ಬರುತ್ತೆ. 36ರಲ್ಲಿ ಸೊ ಇಲ್ಲಿ ನಮ್ಗೆ ಎಷ್ಟಿರುತ್ತೆ, 40 ಇಂಚ್ ಇರುತ್ತೆ ಅನ್ಕೊಳ್ಳಿ, ಅಥವಾ 42 ಇರುತ್ತೆ ಅನ್ಕೊಳ್ಳಿ, ಓಕೆನಾ? 42 ಇರುತ್ತೆ ಅನ್ಕೊಳ್ಳಿ. ಸೊ ನಮಗೆ 36 ಬೇಕು. ಸೊ ಇಲ್ಲಿ ಎಷ್ಟು ಎಕ್ಸ್ಟ್ರಾ ಆಯ್ತು, 6 ಇಂಚ್ ಎಕ್ಸ್ಟ್ರಾ ಆಯ್ತು. ಸೊ ಈ ಕಡೆ 3 ಇಂಚು, ಈ ಕಡೆ 3 ಇಂಚು. ಸೊ ಈ ರೀತಿ ಮಾರ್ಕ್ ಹಾಕೊಳ್ಬೇಕು ನೋಡಿ, ಈ ರೀತಿ. ಸೊ ಅದಾದ್ಮೇಲೆ ನಮ್ಮ ಹಿಪ್ ರೌಂಡ್ ಈ ಜಾಗದಲ್ಲಿ ಬರುತ್ತೆ. ಸೊ ಇಲ್ಲಿ ನಮ್ಗೆ 40, ಇಲ್ಲಿ 42 ಇಂಚ್ ಇರುತ್ತೆ ರೆಡಿ ಕುರ್ತಾದಲ್ಲಿ. ಸೊ ಇಲ್ಲಿ ನಮ್ಗೆ 40 ಬೇಕಾಗಿರುತ್ತೆ. ಸೊ ಎಷ್ಟು ಎಕ್ಸ್ಟ್ರಾ ಆಯ್ತು, 2 ಇಂಚ್ ಎಕ್ಸ್ಟ್ರಾ ಆಯ್ತು. ಈ ಕಡೆ 1 ಇಂಚು, ಈ ಕಡೆ 1 ಇಂಚು. ನೋಡಿ ಈ ಲೈನ್ ಏನಿದೆ ಇದನ್ನ ಸೇರಿಸಿ, ಮಾರ್ಕ್ ಹಾಕಿದೀವಲ್ಲ ಇದನ್ನ ಈ ರೀತಿ ಸೇರಿಸಿ. ಸೊ ಇದನ್ನೇ ಫಿಟ್ಟಿಂಗ್ ಅಂತ ಅನ್ನೋದು. ಸೊ ಫಸ್ಟ್ ಹಾಕಿದ್ದು ಸ್ಕೆಚ್ ಹೇಗಿತ್ತು, ಸೊ ಈಗ ನಾನು ಒಂದು ಶೇಪ್ ಕೊಟ್ಟೆ. ಸೊ ಇವಾಗ ಹೆಂಗ್ ಕಾಣಿಸ್ತಾ ಇದೆ, ಸೊ ಇದ್ರಲ್ಲೇ ಗೊತ್ತಾಗುತ್ತೆ ಹೇಗ್ ಮಾಡೋದು. ಜಸ್ಟ್ ನೀವು ಮಾಡ್ಬೇಕಾಗಿರೋದಿಷ್ಟೇ. ಆಸ್ ಕ್ಯಾಶುವಲ್ ಆಗಿ ನಾನು ಹೇಳ್ಕೊಡ್ತಾ ಇದೀನಿ. ಸುಮಾರು ಒಂದು 1 ಇಯರ್ ಬ್ಯಾಕ್ ನಾನು ಇದ್ರ ಬಗ್ಗೆ ಎಲ್ಲ ವಿಡಿಯೋ ಮಾಡಿ ಹಾಕಿದೀನಿ. ನೀವು ತುಂಬಾ ತೆಗಿಬೇಕು ಚಾನಲ್ ಅಲ್ಲಿ, ಸೊ ಯಾವ ರೀತಿ ಮಾಡೋದು ಅನ್ನೋದನ್ನ. ಸೊ ಈ ರೀತಿ ಮಾಡಿ ಇದಕ್ಕೆ ನೀವು ನೋಡಿ ಬೆಂಗಳೂರು ಸರೌಂಡಿಂಗ್ ಅಲ್ಲಿ ಅಂತ ಇದ್ರೆ 50 ರಿಂದ 60 ರೂಪಾಯಿ ಚಾರ್ಜ್ ಮಾಡ್ಬೋದು, ಓಕೆನಾ? ನೀವು ಯಾವ್ದಾದ್ರು ಒಂದು ಹಳ್ಳಿಲಿ ಇದ್ದೀರಾ ಅಂತ ಅಂದ್ರೆ ಮಿನಿಮಮ್ 20 ರೂಪಾಯಿ ಚಾರ್ಜ್ ಮಾಡ್ಬೋದು. ಮಿನಿಮಮ್ ತುಂಬಾ ಕಡಿಮೆ ಇದು, ತುಂಬಾ ಕಡಿಮೆ ಇದು 20 ರೂಪಾಯಿ. ಸೊ ಇದನ್ನ ಮಾಡ್ಲಿಕ್ಕೆ 50 ರಿಂದ 60 ರೂಪಾಯಿ ಬೇಡ, 60 ರೂಪಾಯಿ ಬೇಡ, 50 ರೂಪಾಯಿ ಅಂತಾನೆ ಇಟ್ಕೊಳ್ಳೋಣ. 50 ರೂಪಾಯಿ ಚಾರ್ಜ್ ಮಾಡ್ಬೋದು. ಸೊ ಇದು ಒಂದು. ಅದಾದ್ಮೇಲೆ ಕೆಲವೊಂದು ಡ್ರೆಸ್ಗೆ ಸ್ಲೀವ್ ಲೆಸ್ ಬರುತ್ತೆ ನೋಡಿ, ಸ್ಲೀವ್ ಇರಲ್ಲ ಇಲ್ಲಿ. ಸೊ ಇದಕ್ಕೆ ಸ್ಲೀವ್ ಅಟ್ಯಾಚ್ ಮಾಡ್ಬೇಕು. ಅವರು ಅದಕ್ಕೆ ಒಂದಷ್ಟು ಕ್ಲಾತ್ ಕೊಟ್ಟಿರ್ತಾರೆ, ಅದನ್ನ ನಾವು ಇಲ್ಲಿ ಇದಕ್ಕೆ ಅಟ್ಯಾಚ್ ಮಾಡ್ಬೇಕು. ಈ ರೀತಿ ಅಟ್ಯಾಚ್ ಮಾಡ್ಬೇಕು, ಅಟ್ಯಾಚ್ ಮಾಡ್ಬೇಕು. ಸೊ ಸ್ಲೀವ್ ಅಟ್ಯಾಚ್ ಹೇಗ್ ಮಾಡೋದು ಡ್ರೆಸ್ಗೆ, ಸೊ ಅದ್ರ ಬಗ್ಗೆನೂ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಅದನ್ನ ಮಾಡಿದ್ರೆ ಸೊ ಇದಕ್ಕೆ ನೀವು ಮಿನಿಮಮ್ 50 ರುಪೀಸ್. ಸೊ ಇದಕ್ಕೆ ನೋಡಿ ಫಿಟ್ಟಿಂಗ್ 50, ಸ್ಲೀವ್ ಅಟ್ಯಾಚಿಗೆ 50, ಸೊ 100 ರುಪೀಸ್, ಓಕೆನಾ? ಓಕೆ ಮೇಡಮ್, ನಮ್ ಕಡೆ ಅಷ್ಟೆಲ್ಲ ಕೊಡಲ್ಲ. vupdate ಅಲ್ಲಿ ನಾನು ಏನು ಹಾಕಿದ್ದೆ ನಾನು ಇನ್ನೊಂದು ಚಾನಲ್ ಅಲ್ಲಿ, ಅಲ್ಲಿ ಹೇಳಿದ್ರು ನಮ್ಗೆ ಅಷ್ಟೆಲ್ಲ ಕೊಡಲ್ಲ. ಓಕೆ, ಇದು ಎರಡು ಮಾಡೋದ್ರಿಂದ 50 ರೂಪಾಯಿ ಇಸ್ಕೊಳ್ಳಿ, ಎರಡು ಮಾಡೋದ್ರಿಂದ 50 ರೂಪಾಯಿ ಇಸ್ಕೊಳ್ಳಿ, 100 ರೂಪಾಯಿ ತಗೊಳ್ತೀವಿ. ಓಕೆ, ನೀವು 50 ರೂಪಾಯಿನೇ ತಗೊಳ್ಳಿ, ಸ್ಲೀವ್ ಅಟ್ಯಾಚ್ ಮಾಡಿ ಫಿಟ್ಟಿಂಗ್ ಮಾಡ್ಕೊಡಕ್ಕೆ ನೀವು 50 ರೂಪಾಯಿನೇ ತಗೊಳ್ಳಿ. ಸೊ ಯಾಕೆ ವರ್ಕ್ ಆಗಲ್ಲ? ಸೊ ಮಿನಿಮಮ್ ಈ ತರ 50 ರೂಪಾಯಿನ ಒಂದು ದಿವಸ ಮಾಡಿದ್ರೆ ನಿಮ್ಗೆ ಒಂದು ಪೀಸ್ ಮಾಡಿದ್ರೆ 50 ರೂಪಾಯಿ ಸಿಗುತ್ತೆ. ಸುಮ್ನೆ ಕೂತ್ಕೊಳ್ಳೋ ಬದಲು ಬೆಸ್ಟ್ ಅಲ್ವಾ? ಸುಮ್ನೆ ಕೂತ್ಕೊಳ್ಳೋ ಬದಲು ಬೆಸ್ಟ್. ಸೊ ಒಂದು ದಿವಸ ಒಂದು ಪೀಸ್ ಬಂದ್ರೆ ಇನ್ನೊಂದು ವಾರ ಬಿಟ್ಟೆ ಬರುತ್ತೆ ಅನ್ಕೊಳ್ಳಿ, ಇನ್ನೊಂದು ಪೀಸ್ ಬರುತ್ತೆ. ಸೊ ಜನಗಳಿಂದ ಜನಗೆ, ಜನಗಳಿಂದ ಜನಗೆ ಕನೆಕ್ಟ್ ಆಗಿ ಆಗಿ ಅದೇನಾಗುತ್ತೆ ನಿಮ್ಗೆ ಜಾಸ್ತಿ ಆಗತ್ತೆ. ಒಂದ್ ದಿನಕ್ಕೆ ಮಿನಿಮಮ್ ಒಂದು 4 ರಿಂದ 5 ಪೀಸ್ ಮಾಡಿ, ಸೊ ನೀವು 200 ರಿಂದ 250 ರೂಪಾಯಿ ಸಂಪಾದನೆ ಮಾಡ್ಬೋದು. ಸೊ ಒಂದೇ ಪೀಸ್ ಬರುತ್ತಾ, ಒಂದೇ ತರ ಬರುತ್ತಾ ಆಲ್ಟ್ರೇಷನ್? ಇಲ್ಲ ಅಲ್ವಾ? ಫಸ್ಟೇ ಹೇಳ್ದೆ ಮನೆ ಮುಂದೆ ಬೋರ್ಡ್ ಹಾಕಿ ಅಂತ. ಬೋರ್ಡ್ ಹಾಕಿ ಒಂದು ದಿವಸ ನಿಮ್ಮ ಅಕ್ಕಪಕ್ಕದವ್ರು ಯಾರಾದ್ರೂ ಒಂದ್ ಪೀಸ್ ಕೊಡ್ತಾರೆ. ಸೊ ಅದಾದ್ಮೇಲೆ ಜನಗಳಿಂದ ಜನಗಳಿಗೆ ಕನೆಕ್ಟ್ ಆಗಿ 2 ಪೀಸು 3 ಪೀಸು, ಬರೀ ಡ್ರೆಸ್ ಒಂದೇ ಸ್ಟಿಚಿಂಗ್ ಬರುತ್ತಾ? ಖಂಡಿತ ಇಲ್ಲ. ಕೆಲವು ಮಕ್ಕಳದ್ದು ಯೂನಿಫಾರ್ಮ್ ತಗೊಂಡ್ಬರ್ತಾರೆ, ಒಂದ್ ಸ್ಕರ್ಟ್ ತಗೊಳ್ತಾರೆ. ಸೊ ಅದು ಲೆಂತ್ ಜಾಸ್ತಿ ಇರುತ್ತೆ, ಓಕೆನಾ? ಸೊ ಅದನ್ನ ನಾನು ನಿಮ್ಗೆ ಮಾಡಿ ತೋರಿಸ್ಬಿಡ್ತೀನಿ.
ನೋಡಿ, ಸ್ಕರ್ಟ್ದು ತೋರಿಸ್ತೀನಿ ನಾನು ನಿಮ್ಗೆ. Okay, skirt. So ಇಲ್ಲಿ ನೋಡಿ, ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿರ್ತಾರೆ. ಇಲ್ಲಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ದಾರೆ. ಕೆಲವುದು ಹೊಸ ಯೂನಿಫಾರ್ಮ್ಸ್ ಹೇಳ್ತೀನಿ, ಖಂಡಿತ ನೀವು ಮನೆಯಲ್ಲಿ ಮಾಡೋರು ಯೂಸ್ ಮಾಡಿರುವಂತದ್ದನ್ನು ತಗೊಳ್ಳಿ, ನಾನು ಬೇಡ ಅನ್ನಲ್ಲ. ಸೊ ಅದೆಲ್ಲ ಕಾಮನ್ ಆಗಿ ಎಲ್ಲಾ ಆಲ್ಟ್ರೇಷನ್ಸ್ ಕೊಡ್ತಾರೆ, ಖಂಡಿತ ಅದ್ರಲ್ಲಿ ಯಾವುದೂ ತಪ್ಪಿಲ್ಲ, ಓಕೆನಾ? ನಾವ್ ಇನ್ನೊಬ್ರ ಹತ್ರ ಕೈ ಚಾಚಿ ಬೇಡೋದು ತಪ್ಪು, ಅಥವಾ ಇನ್ನೊಬ್ರ ಹತ್ರ ಒಂದು ವಸ್ತು ಕದ್ದು ತಿನ್ನೋದು ತಪ್ಪು, ಓಕೆನಾ? ನಾವು ಕಷ್ಟಪಟ್ಟು ದುಡಿದು ತಿನ್ನೋವಾಗ ನಮ್ಗೆ ಯಾವ ಕೆಲಸದಲ್ಲೂ ಅವಮಾನ ಅನ್ನೋದು ಬೇಡ. ನಾ ಇದೆಲ್ಲ ನಾನು ಸುಮ್ನೆ ಹೇಳ್ತಾ ಇಲ್ಲ, ನಂದು ಏನ್ ಸ್ಟಾರ್ಟಿಂಗ್ ಸ್ಟೇಜ್ ಇತ್ತು. ಅಟ್ ಪ್ರೆಸೆಂಟ್ ನಾನು ತಗೊಳ್ಳಲ್ಲ, ಏನಕ್ಕಂದ್ರೆ ನನ್ನ ಹತ್ರ ತುಂಬಾನೇ ಕೆಲಸ ಜಾಸ್ತಿ ಇದೆ, ಆಲ್ಟ್ರೇಷನ್ ಮಾಡ್ತಾ ಕೂರಷ್ಟು ಟೈಮ್ ಇಲ್ಲ. ಈವನ್ ಇವಾಗ್ಲೂ ನನ್ಗೆ ಯೂಟ್ಯೂಬ್ ಇಂದ ಏನ್ ಆನ್ಲೈನ್ ಕ್ಲಾಸ್ಗೆ ಅಂತ ನಾನು ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೆ ಕಾಲ್ ಮಾಡ್ಬಿಟ್ಟು ನೀವು ನಮ್ ಬಟ್ಟೆ ಸ್ಟಿಚ್ ಮಾಡ್ಕೊಡ್ಬೇಕು ಅಂತ ಸುಮಾರಷ್ಟು ಕಾಲ್ ಬರುತ್ತೆ. ಬಟ್ ಅಲ್ಲಿ ನಾನು ಅವರಿಗೆಲ್ಲ ಹೇಳ್ತೀನಿ, ನೋಡಿ ನನಗೆ 2 ತಿಂಗಳು 3 ತಿಂಗಳು ಆಗೋಷ್ಟು ಕೆಲಸ ಇರುತ್ತೆ. ಸೊ ನೀವು ಪಾಪ ಎಲ್ಲೋ ಇರ್ತೀರಾ, ನೀವು ತಗೊಂಡ್ ಬಂದ್ ನನಗೆ ಕೊಟ್ಟು 2 ತಿಂಗಳು 3 ತಿಂಗಳು ವೆಯ್ಟ್ ಮಾಡಿ, ನೀವೇನು ಒಂದು ಬ್ಲೌಸ್ ಕೊಟ್ಟಿರ್ತೀರಾ ಅದು ಸ್ಟಿಚ್ ಮಾಡ್ಕೊಡಕ್ಕೆ 2 ತಿಂಗಳು 3 ತಿಂಗಳು ವೆಯ್ಟ್ ಮಾಡಿ ಅಂತ ಹೇಳೋ ಲೆವೆಲ್ಗೆ ಹೋಗಲ್ಲ. ಏನಕ್ಕಂದ್ರೆ ಒಂದು ಬ್ಲೌಸ್ಗೆ 2 ತಿಂಗಳು 3 ತಿಂಗಳು ವೆಯ್ಟ್ ಮಾಡಿ ಅಂತ ಹೇಳಿ ವೆಯ್ಟ್ ಮಾಡ್ಸಕ್ ನನಗೆ ಇಷ್ಟ ಇಲ್ಲ. ಸೊ ಹಾಗಾಗಿ ನಾನೇನ್ ಮಾಡ್ತೀನಿ, ದಯವಿಟ್ಟು ನೀವು ನಿಮ್ ನಿಯರ್ ಬೈ ನೀವು ಸ್ಟಿಚ್ ಮಾಡಿಸ್ಕೊಂಬಿಡಿ, ನನ್ನ ಹತ್ರ ತುಂಬಾನೇ ಕೆಲಸ ಇದೆ, ನಾನು ತಗೊಳಲ್ಲ ಅಂತಾನೆ ಹೇಳ್ತೀನಿ. ಸುಮಾರಷ್ಟು ಕಾಲ್ ಬರುತ್ತೆ. ಸೊ ಆಲ್ಟ್ರೇಷನ್ಸ್ ಎಲ್ಲಿ ಮಾಡಿ, ಬಟ್ ನಾನು ಸ್ಟಾರ್ಟಿಂಗ್ ಏನ್ ಟೈಲರಿಂಗ್ ಶಾಪ್ ಮಾಡಿದೆ, ಸೊ ಅವಾಗ ನನಗೆ ರೆಂಟ್ ಕಟ್ಬೇಕಿತ್ತು. ಆಲ್ಟ್ರೇಷನ್ಸ್ ಆಗ್ಲಿ ಯಾವ್ದಾದ್ರು ಹೊಸದಾಗ್ಲಿ ನಾನು ತಗೊಳ್ಳೇಬೇಕು. ಏನಕ್ಕಂದ್ರೆ ಅದು ತಗೊಳ್ದಿರೋ ಸುಮ್ನೆ ಕೂತ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಸೊ ಹೊಸದಾಗಿ ಯಾರಾದ್ರೂ ಏನಾದ್ರು ಮಾಡ್ತಿದ್ದಾರೆ ಅಂದ್ರೆ, ಇವಾಗ ನಾನೇ ನಿಮ್ಗೆ ಐಡಿಯಾ ಕೊಡ್ತಾ ಇದ್ದೀನಿ ಆಲ್ಟ್ರೇಷನ್ಸ್ ಮಾಡಿ ಅಂತ ಹೇಳ್ಬಿಟ್ಟು. ಸೊ ನೀವು ಬೋರ್ಡ್ ಹಾಕಿದ ತಕ್ಷಣ ನಿಮ್ಗೆ ಪೀಸ್ ಬಂದ್ಬಿಡುತ್ತಾ? ಖಂಡಿತ ಬರಲ್ಲ. ನೀವು ಒಬ್ರಿಗೊಂದು ಪೀಸ್ ನ ನೀವು ಚೆನ್ನಾಗ್ ಮಾಡ್ಕೊಟ್ರೆ ಜನಗಳಿಂದ ಬಾಯಿಗೆ, ಜನಗಳಿಂದ ಇನ್ನೊಂದು ಜನಗಳ ಬಾಯಿಗೆ ಹೋಗಿ ಅದೇನಾಗುತ್ತೆ, ಒಬ್ರಿಂದ ಒಬ್ರು ಕನೆಕ್ಟ್ ಆಗಿ ನಿಮ್ಗೆ ಕೆಲಸ ಬರೋದು. ಹಾಕಿದ ತಕ್ಷಣ ಅಥವಾ ನಾನು ಫುಲ್ ಆಲ್ರೌಂಡ್ ಟೈಲರ್, ನಾನು ಶಾಪ್ ಓಪನ್ ಮಾಡಿದೀನಿ ಅಂತ ಹೇಳಿದ ತಕ್ಷಣ ಯಾರು ಕ್ಯೂ ಅಲ್ಲಿ ಬಂದು ಕೆಲಸ ಕೊಡಲ್ಲ. ಸೊ ಅದನ್ನ ನಾವು ಗಳಿಸ್ಬೇಕು. ಸೊ ಅದ್ರ ಬಗ್ಗೆ ನಾನು ನಿಮ್ಗೆ ಐಡಿಯಾ ಕೊಡ್ತೀನಿ. ಸೊ ಫಸ್ಟಿಗೆ ಈ ಆಲ್ಟ್ರೇಷನ್ಸ್ ಬಗ್ಗೆ ಕ್ಲಿಯರ್ ಮಾಡ್ತೀನಿ, ಓಕೆನಾ? ಸೊ ನೋಡಿ, ಇಲ್ಲಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿರ್ತಾರೆ, ಇಲ್ಲೊಂದು ಸ್ಟಿಚ್ ಬಂದಿರುತ್ತೆ. ಸೊ ಹೊಸದೇ ಆಗ್ಲಿ ಹಳೇದೇ ಆಗ್ಲಿ, ಕೆಲವರು ಹಳೇದು ಕೊಡೋದು ಏನ್ ಮಾಡ್ತಾರೆ, ಅವರಿಗೆ ತುಂಡ ಆಗುತ್ತೆ. ಯಾಕಂದ್ರೆ ಹೋದ ವರ್ಷಕ್ಕಿಂತ ಈ ವರ್ಷ ಮಕ್ಕಳು ಬೆಳೆದಿರ್ತಾರೆ. ಸೊ ಅದು ಅವ್ರಿಗೆ ತುಂಡ ಆಗುತ್ತೆ ಅನ್ನೋ ಕಾರಣಕ್ಕೆ ಇದನ್ನ ಬಿಚ್ಚಿ ಉದ್ದ ಮಾಡಿ ಕೆಳಗಡೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಡೋದು ಈಸಿ ಕೆಲಸ. 10 ನಿಮಿಷಕ್ಕೆ ಆಗೋಗುತ್ತೆ. ಎಂತ ಬಿಗಿನರ್ಸ್ ಮಾಡಿದ್ರು 10 ನಿಮಿಷಕ್ಕೆ ಆಗುತ್ತೆ. ಏನಿಲ್ಲ, ಜಸ್ಟ್ ಈ ಸ್ಟಿಚ್ ನ ರಿಮೂವ್ ಮಾಡೋದು. ಸೊ ಅದೇನಾಗುತ್ತೆ, ಓಪನ್ ಮಾಡಿರೋದನ್ನ ಚೆನ್ನಾಗಿ ಐರನ್ ಮಾಡೋದು. ಡಬಲ್ ಫೋಲ್ಡ್ ಅಲ್ಲಿ ಚಿಕ್ಕದಾಗಿ ಈ ಸ್ಪೇಸ್ ಏನಿದೆ ಈ ಸ್ಪೇಸ್ ಅಲ್ಲಿ ಚಿಕ್ಕದಾಗಿ ಸ್ಟಿಚ್ ಹಾಕೋದು. ಸೊ ಅವಾಗ ಏನಾಗುತ್ತೆ, ಒಂದು ಲೇಯರ್ ಇದು ಇಲ್ಲಿರೋದು ಇಷ್ಟು ಉದ್ದ ಆಗುತ್ತೆ.
10 ನಿಮಿಷಕ್ಕೆ ಆಗುವಂತ ಕೆಲಸ ಮಿನಿಮಮ್ ನೀವು ಇದಕ್ಕೆ 50 ರೂಪಾಯಿ ಚಾರ್ಜ್ ಮಾಡ್ಬೋದು. ನಮ್ ಕಡೆ ಅಷ್ಟು ದುಡ್ಡು ಕೊಡಲ್ಲ, ಈ ಕಮೆಂಟ್ಗೆ ಮತ್ತೆ ಆನ್ಸರ್ ಕೊಡ್ತೀನಿ. ಮಿನಿಮಮ್ 20 ರೂಪಾಯಿ ಮಾಡ್ಬೋದು 10 ನಿಮಿಷದ ಕೆಲಸ. ನಾ ಹೇಳ್ದೆ 20 ರೂಪಾಯಿಗೆ ಮಾಡ್ಬೋದು. So sleeve attach, dress fitting ಒಂದು ಬಂದಿರುತ್ತೆ ನಿಮ್ಗೆ. ಸೊ ಡ್ರೆಸ್ ಫಿಟ್ಟಿಂಗ್ ಅಲ್ಲಿ ನಿಮ್ಗೆ 50 ರುಪೀಸ್, ಓಕೆನಾ? ಸೊ ಇದರಲ್ಲಿ 50 + 20. ಸೊ ಇನ್ನೇನು ಆಲ್ಟ್ರೇಷನ್ಸ್ ಬರಲ್ವಾ? ಬರುತ್ತಲ್ಲ, ಆಲ್ಟ್ರೇಷನ್ಸ್ ಅಲ್ಲಿ ಸುಮಾರಷ್ಟು ವಿಧ ಇದೆ. ಸೊ ಇನ್ನೊಂದು ತೋರಿಸ್ತೀನಿ ನಿಮ್ಗೆ. ಸೊ ಅವಾಗ್ಲೇ ಹೇಳ್ದಾಗೆ ನೈಟಿ. ಸೊ ನೈಟಿ ರೆಡಿಮೇಡ್ ತಗೊಳ್ತಾರೆ. ಅಟ್ಲೀಸ್ಟ್ ಕೆಲವ್ರು ಇವಾಗ ಫಿಟ್ ಎಲ್ಲ ಮಾಡಿಸ್ತಾರೆ ಬಿಡಿ, ಅಟ್ಲೀಸ್ಟ್ ಅದ್ರಲ್ಲಿ ಲೆಂತ್ ಜಾಸ್ತಿ ಇರುತ್ತಲ್ಲ, ಉದ್ದ ಇರುತ್ತಲ್ಲ. ಸೊ ನೈಟಿ ಉದ್ದ ಇರುತ್ತಲ್ಲ, ಕೆಳಗಡೆ ಜಸ್ಟ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ರೆ 20 ರುಪೀಸ್ ತಗೊಳ್ಬೋದು, ಓಕೆನಾ? ಸೊ ಸುಮ್ನೆ ನಾನು ಸುಮ್ನೆ ಇಲ್ಲಿ ಮೇಲ್ ಮೇಲೆ ಹೇಳ್ತಾ ಇರೋದು. ಆಲ್ಟ್ರೇಷನ್ಸ್ ಅಲ್ಲಿ ಇನ್ನೂ ಸುಮ್ನೆ ಸುಮಾರು ಬರುತ್ತೆ. ಇವಾಗ ಒಂದು ಡ್ರೆಸ್ ಫುಲ್ ಸೆಟ್ ತಗೊಳ್ತಾರೆ, ಅವ್ರ ಸೈಜಿಗೆ ಅದು ಕರೆಕ್ಟ್ ಇರುತ್ತೆ, ಅವ್ರು ಫಿಟ್ ಮಾಡಂಗಿರಲ್ಲ. ಬಟ್ ಏನಪ್ಪಾ, ರೆಡಿಮೇಡ್ ಡ್ರೆಸ್ ತಗೊಂಡಾಗ ಒಂದೊಂದ್ ಸ್ಟಿಚ್ ಇರುತ್ತೆ, ಕೆಲವೊಂದ್ರಲ್ಲಿ ಸ್ಟಿಚ್ ನೀಟಾಗಿ ಹಾಕಿರಲ್ಲ, ಸ್ಟಿಚ್ ಮೇನಿದೆ ಅದ್ರ ಮೇಲೆ ಸ್ಟಿಚ್. ರೆಡಿಮೇಡ್ ಕುರ್ತಿ ಏನ್ ತಗೊಂಡಿರ್ತಾರೆ, ನೀವು ಫಿಟ್ಟಿಂಗ್ ಮಾಡೋದ್ ಬೇಡ, ಏನು ಬೇಡ. ಏನ್ ಅವರು ಒಂದು ಪ್ಯಾಂಟ್ ಅಂತ ತಗೊಂಡಾಗ ಅದ್ರದ್ದು ಡ್ರೆಸ್ ಅಂದ್ರೆ ಫುಲ್ ಸೆಟ್ ಬಂದಿರುತ್ತೆ. ಪ್ಯಾಂಟ್ ಅಂತ ತಗೊಂಡಾಗ ಸ್ಟಿಚ್ ಮೇಲೆ ಸ್ಟಿಚ್, ಬರೀ ಪ್ಯಾಂಟ್ ಸ್ಟಿಚ್ ಮಾಡೋದಕ್ಕೆ 20 ರೂಪಾಯಿ ಚಾರ್ಜ್ ಮಾಡ್ಬೋದು. ಸೊ ಅದಾದ್ಮೇಲೆ ಪ್ಯಾಂಟ್ಗೆ ಟಾಪ್ ಬಂದಿರುತ್ತೆ, ಒಂದ್ ಸೆಟ್ ಅಂತ ಬಂದಾಗ ಇಷ್ಟು ಬರುತ್ತೆ. ಟಾಪ್ ಬಂದಿರುತ್ತೆ, ಟಾಪು ಅಷ್ಟೇ ಸ್ಟಿಚ್ ಮೇಲೆ ಸ್ಟಿಚ್. ಸೊ 20 ರುಪೀಸ್ ಆಡ್ ಮಾಡಿ. ಸೊ ಅದಾದ್ಮೇಲೆ ಅದ್ರಲ್ಲಿ ಒಂದು ದುಪ್ಪಟ್ಟ ಬಂದಿರುತ್ತೆ, ಸೈಡಲ್ಲಿ ಎರಡರಲ್ಲಿ ಓಪನ್ ಇರುತ್ತೆ, ಆ ಕಡೆ ಎಡ್ಜ್, ಈ ಕಡೆ ಎಡ್ಜು, ಎರಡು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಬೇಕು. ಸೊ ಪ್ಲಸ್ 20 ರುಪೀಸ್ ಎಷ್ಟಾಯ್ತು ನಿಮ್ಗೆ? ಒಂದು ಡ್ರೆಸ್ಸು ನೀಟಾಗಿ ಸ್ಟಿಚ್ ಮೇಲೆ ಸ್ಟಿಚ್ ಹಾಕೋದ್ರಿಂದ ನಿಮ್ಗೆ ಸಿಗುತ್ತೆ 60 ರೂಪಾಯಿ. ಓಕೆ, 60 ರೂಪಾಯಿ ಕೊಡಲ್ಲ, 30 ರೂಪಾಯಿ ತಗೊಳ್ಳಿ. ಸೊ ಇಲ್ಲಿ ಆಡ್ ಮಾಡಿ, 30 ರೂಪಾಯಿ ಆಡ್ ಮಾಡಿ. ನಾನೆಲ್ಲ ಇಲ್ಲಿ ಜಾಸ್ತಿ ರೇಟ್ ಅಲ್ಲ, ತುಂಬಾ ಕಡಿಮೆ ದುಡ್ಡು ಕೊಡ್ತಾರೆ, ನಮ್ ಕಡೆ ಕೊಡಲ್ಲ, ನಮ್ ಕಡೆ ಅಷ್ಟು ಕೊಡಲ್ಲ, ನಮ್ ಕಡೆ ತುಂಬಾ ಕಡಿಮೆ ಕೊಡ್ತಾರೆ ಅನ್ನೋ ರೇಟ್ ನ ನಾನು ಇಲ್ಲಿ ಹಾಕಿರೋದು, ಓಕೆನಾ? ಇವಾಗ ನಾವೇನ್ ತಗೊಳ್ತೀವಿ ಅದನ್ನ ಹೇಳ್ತಾ ಇಲ್ಲ. ಒಂದ್ ಹಳ್ಳಿ ಸೈಡ್ ಇರುತ್ತೆ ಅಥವಾ ಅಲ್ಲೆಲ್ಲ ತುಂಬಾ ಜಾಸ್ತಿ ಜನ ಇರಲ್ಲ. ಸೊ ಅಂತ ಜಾಗದಲ್ಲಿ ಕೊಡುವಂತಹ ದುಡ್ಡು ಏನಿದೆ ನಾನು ಅದನ್ನ ಇಲ್ಲಿ ಲೆಕ್ಕ ಹಾಕ್ತಾ ಇರೋದು. ಸೊ ಒಂದು ಡ್ರೆಸ್ಸು, ಸೊ ಒಂದು ನೈಟಿ, ಒಂದು ಯೂನಿಫಾರ್ಮ್, ಸೊ ಇಷ್ಟು ಬಂತು ಅಂದ್ರೆ ಮಿನಿಮಮ್ ಬರೀ ಇಷ್ಟೇ ಮೂರೇ ಒಂದು ದಿನಕ್ಕೆ ಮಿನಿಮಮ್ ಏನಿಲ್ಲ ಅಂದ್ರೂ 200-300 ರೂಪಾಯಿ ನೀವು ಸಂಪಾದನೆ ಮಾಡ್ಬೋದು. ಸೊ ಅದಕ್ ದಿನ ಹೋಗ್ತಾ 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 ಪರ್ಮನೆಂಟ್ ಆಲ್ಟ್ರೇಷನ್ ಮಾಡ್ತಾರೆ ಇವರು ಅಂತ ಜನಗಳು ಗೊತ್ತಾದಾಗ ಟೈಲರ್ಸ್ಗಿನ್ನ ಬ್ಯುಸಿ ಆಗ್ತೀರಾ, ನಮ್ಗಿನ್ನ ನೀವು ಬ್ಯುಸಿ ಆಗ್ತೀರಾ. ಏನಕ್ಕಂದ್ರೆ ಆಲ್ಟ್ರೇಷನ್ಸ್ ಮಾಡೋರು ಸಿಗ್ತಾ ಇಲ್ಲ, ವೆರಿ ರೇರ್. ಆಲ್ಟ್ರೇಷನ್ ಅಷ್ಟು ಏನಕ್ಕಂದ್ರೆ ನಾವೆಲ್ಲ ಅದನ್ನೆಲ್ಲ ಇಗ್ನೋರ್ ಮಾಡ್ತೀವಿ, ಬಿಸಿ ಇರ್ತೀವಿ, ಶಾಪ್ ಇಟ್ಟಿರ್ತೀವಿ, ಬಿಸಿ ಇರ್ತೀವಿ, ಆಲ್ಟ್ರೇಷನ್ ಮಾಡ್ತಾ ಕೂರಕ್ಕಾಗಲ್ಲ, ನಮ್ಗೆ ನಮ್ದೇ ಆದ ಪ್ರೆಷರ್ ಇರುತ್ತೆ, ನಾವು ತಗೊಳಲ್ಲ. ಸೊ ಅಂತವ್ರು ಮನೆಯಲ್ಲಿ ಕುತ್ಕೊಂಡು ಮಾಡಿ ಹಣ ಸಂಪಾದನೆ ಮಾಡ್ಬೋದು. ನಮ್ಗಿನ್ನ ಬಿಸಿ ಆಗ್ತೀರಾ ಅಂದ್ರೆ ಎಷ್ಟು ಆಲ್ಟ್ರೇಷನ್ಸ್ ಬರುತ್ತೆ ಅಂತ ಅಂದ್ರೆ ನಿಮ್ಗೆ ನೀವು ಮಾಡ್ಲಿಕ್ಕಾಗಲ್ಲ, ಅಷ್ಟು ಬಟ್ಟೆ ತುಂಬ್ತಾರೆ. ಯಾವಾಗ ಜನಗಳಿಗೆ ನೀವು ರೀಚ್ ಆದಾಗ. ಜನಗಳನ್ನ ಹೇಗ್ ರೀಚ್ ಆಗೋದು? ಸೊ ಅದಕ್ಕೊಂದು ಐಡಿಯಾ ಕೊಡ್ತೀನಿ. ಸೊ ಜನಗಳನ್ನ ಹೇಗ್ ರೀಚ್ ಆಗ್ಬೇಕು? ಸೊ ಫಸ್ಟ್ ಅಂತೂ ಮನೆ ಮುಂದೆ ಬೋರ್ಡ್ ಹಾಕಕ್ ಹೇಳ್ದೆ, ಸೊ ಅದು ಒಂದು. ಸೊ ನೆಕ್ಸ್ಟ್ ಒಂದು ಚಿಕ್ಕದಾಗಿ ಒಂದು ಕಾರ್ಡ್ ಮಾಡಿಸಿ, ವಿಸಿಟಿಂಗ್ ಕಾರ್ಡ್. ಚಿಕ್ಕದಾಗಿ ಏನೊಂದು 600-700 ರೂಪಾಯಿ ಕೊಟ್ಬಿಟ್ರೆ ನಿಮ್ಗೆ ಒಂದು 1000 ಕಾರ್ಡ್ ಏನೋ ಬರುತ್ತೆ ಅಷ್ಟೇ, ತುಂಬಾನೇ ಕಡಿಮೆ. ಮಿನಿಮಮ್ ಇಷ್ಟು ಕಾರ್ಡ್ ಮಾಡಿಸ್ಲೇಬೇಕು ಅಂತಿರುತ್ತೆ. ನೀವು ನಾನು 50 ಕಾರ್ಡ್ ಮಾಡಿಸ್ತೀನಿ, ನಾನು 100 ಕಾರ್ಡ್ ಮಾಡಿಸ್ತೀನಿ ಅಂದ್ರೆ ಆಗಲ್ಲ. ಮಿನಿಮಮ್ ಅಲ್ಲಿ ನಾವು ಕಾರ್ಡ್ ಮಾಡಿಸ್ತೀವಿ ಅಂತ ಹೋದಾಗ ನಮ್ಗೆ ಇಷ್ಟು ಕಾರ್ಡ್ ಮಾಡಿಸ್ಲೇಬೇಕು, ಅಥವಾ 500 ಕಾರ್ಡು ಅಥವಾ 1000 ಕಾರ್ಡ್ ಇಷ್ಟು ಮಾಡ್ಲೇಬೇಕು ಅನ್ನೋದು ಅವ್ರದ್ದೊಂದು ರೂಲ್ಸ್ ಇರುತ್ತೆ. ಸೊ ಅದಕ್ಕೆ ಒಂದು 500 ರಿಂದ 600 ರೂಪಾಯಿ ಖರ್ಚಾಗತ್ತೆ ಅಷ್ಟೇ. ಸೊ ಅದು ಒಂದು ಮಾಡಿಸಿ, ಅದರಲ್ಲಿ ನಿಮ್ದು ಒಂದು ಫೋನ್ ನಂಬರ್, ಸೊ ನಿಮ್ಮ ಮನೆಯ ಅಡ್ರೆಸ್, ಸೊ ಇದೆರಡನ್ನೂ ಹಾಕ್ಸಿ, ನಿಮ್ಮ ಹೆಸರು ಹಾಕ್ಸ್ಬಿಟ್ಟು ನಿಮ್ಮ ಸುತ್ತಮುತ್ತ ಲೇಔಟ್ಗಳಿದಾವೆ, ನಿಮ್ಮ ಸುತ್ತಮುತ್ತ ಮನೆಗಳಿದಾವೆ, ಯಾರ್ಯಾರೆಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ಸೊ ಅಂತವ್ರನ್ನೆಲ್ಲ ನೀವು ಐಡೆಂಟಿಫೈ ಮಾಡಿ ಮನೆ ಮನೆ ಹತ್ರನೂ ಹೋಗಿ ನೀವು ಒಂದು ಕಾರ್ಡ್ ಕೊಟ್ಬಿಟ್ಟು ನೀವು ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ಬೇಕು. ಏನಪ್ಪಾ ಅಂದ್ರೆ, ನೋಡಿ ಮೇಡಮ್, ನಾನು ಈ ರೀತಿ ಆಲ್ಟ್ರೇಷನ್ಸ್ ಮಾಡ್ತೀನಿ, ಸೊ ಇದು ಇದರಲ್ಲಿ ಈ ಕಾರ್ಡಲ್ಲಿ ನಂದು ಅಡ್ರೆಸ್ ಇದೆ, ನೀವು ತಂದ್ಕೊಟ್ರೆ ನಾನು ಮಾಡ್ತೀನಿ. ಸೊ ಅಲ್ಲೂ ನೀವು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ಬಿಟ್ಟು ಹೇಳ್ಬೋದು. ಕ್ವಿಕ್ ಬೇಕಂದ್ರೆ ನೀವು ಮಾಡಕ್ ರೆಡಿ ಇರ್ಬೇಕು. ಆಲ್ಟ್ರೇಷನ್ ಯಾರು ಮಾಡ್ತೀರಾ, ನೀವು ಯಾರು ದುಡ್ಡು ಸಂಪಾದನೆ ಮಾಡ್ಬೇಕು ಅಂತಿದ್ದೀರಾ, ಸೊ ಅಂತವ್ರು ತಂದಿದ ತಕ್ಷಣ ಕೂಡ ಮಾಡ್ಕೊಡ್ತೀವಿ, ಅಥವಾ ಇವತ್ ಕೊಟ್ರೆ ನಾಳೆ ಕೊಡ್ತೀನಿ, ಅಥವಾ ಇವತ್ ಕೊಟ್ರೆ ಸಾಯಂಕಾಲ ಕೊಡ್ತೀನಿ, ಅಥವಾ ಇವಾಗ ಕೊಟ್ರೆ ನೈಟ್ ಕೊಡ್ತೀನಿ. ಸೊ ಈ ರೀತಿ ಹೇಳಿ ಅವ್ರಿಗೆ ನೀವು ಎಕ್ಸ್ಪ್ಲೈನ್ ಮಾಡಿ ಅವ್ರಿಗೆ ಕಾರ್ಡ್ ಕೊಟ್ಟು ಬರ್ಬೇಕು. ಕೆಲವರು ಮೇಡಮ್ ಇದೆಲ್ಲ ನಾವು ಹೆಂಗ್ ಮಾಡಕ್ಕಾಗತ್ತೆ, ನಾವು ಮನೆ ಮನೆ ಹತ್ರ ಹೋಗಿ ಕಾರ್ಡ್ ಕೊಡಕ್ಕಾಗತ್ತಾ, ಇದೆಲ್ಲ ಆಗ್ದಿಲ್ದಿರೋ ಕೆಲ್ಸ. ಸೊ ಆ ರೀತಿ ಎಲ್ಲ ಅನ್ಕೊಂಡ್ ಕುತ್ಕೊಂಡು ನೀವು ಮೂಲೆಯಲ್ಲಿ ಕೂತ್ಕೊಂಡ್ರೆ ಖಂಡಿತ ನೀವು ಸಂಪಾದನೆ ಮಾಡಕ್ಕಾಗಲ್ಲ. ನೀವು ಹೊರಗಡೆ ಹೋಗ್ಬೇಕು, ಜನಗಳನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು, ಜನಗಳ ಜೊತೆ ಬೆರಿಬೇಕು. ಸೊ ಈ ರೀತಿ ಮಾಡ್ತೀವಿ ಅಂತ ನೀವು ಹೇಳ್ಬೇಕು. ನೀವ್ ಹೇಳಿದ್ರೆ ತಾನೇ ಅವ್ರಿಗೆ ಗೊತ್ತಾಗೋದು. ನೀವು ಹೇಳ್ದಿರಾನೆ ನೀವು ಮನೆಯಲ್ಲೇ ಎಲ್ಲೋ ಒಂದು ಮೂಲೆನಲ್ಲಿ ಕೂತ್ಕೊಂಡ್ಬಿಟ್ಟು ನನಗೆ ಕೆಲ್ಸ ಬಂದಿಲ್ಲ, ನನಗೆ ಕೆಲ್ಸ ಬಂದಿಲ್ಲ ಅಂದ್ರೆ ಅದ್ರಲ್ಲಿ ಅರ್ಥನೇ ಇಲ್ಲ. ನೀವು ನಾಲ್ಕು ಜನದ ಮುಂದೆ ಹೋಗ್ಬೇಕು. ಸೊ ಈಗ ನಾನ್ ನನ್ನ ಎಕ್ಸ್ಪೀರಿಯನ್ಸ್ ನ ಹೇಳ್ತೀನಿ. ಫಸ್ಟ್ ಕರೋನಾ ಯಾವಾಗ ಬಂತು ಅಂದ್ರೆ 2020 ಮಾರ್ಚ್ 15ನೇ ತಾರೀಕು 16ನೇ ತಾರೀಕು ಲಾಕ್ ಡೌನ್ ಆಯ್ತು ಅನ್ಕೊಳ್ತೀನಿ. ಸೊ ಆ ಟೈಮಲ್ಲಿ ಫಸ್ಟ್ ಕರೋನಾದ ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ. ಫಸ್ಟ್ ಕರೋನಾದಲ್ಲಿ ನೋಡಿ, 2 ತಿಂಗಳು 3 ತಿಂಗಳು ಮುಂಚೆ ಕರೋನಾ ಸ್ಟಾರ್ಟ್ ಆಗಾಗಿ 2 ತಿಂಗಳು 3 ತಿಂಗಳು ಮುಂಚೆ ನಾವು ಮನೆ ಕಟ್ಸಿದ್ವಿ. ಸೊ ಏನ್ ಕೈಯಲ್ಲಿದೆ ಅಮೌಂಟ್ ಅದೆಲ್ಲ ನಾವು ಮನೆ ಮೇಲೆ ಇನ್ವೆಸ್ಟ್ ಮಾಡಿದ್ವಿ. ಏನಕ್ಕಪ್ಪ ಅಂದ್ರೆ ನಾವು ದುಡಿತೀವಿ, ನಾನು ದುಡಿತೀನಿ, ನಮ್ಮ ಯಜಮಾನ್ರು ದುಡಿತೀವಿ, ಇಬ್ರು ಸ್ವಂತ ಬಿಸ್ನೆಸ್. ಸೊ ಮಾಡ್ತೀವಿ, ಹೆಂಗೋ ಆಗುತ್ತೆ ಅನ್ನೋ ಒಂದು ಧೈರ್ಯದ ಮೇಲೆ ಕೈಯಲ್ಲಿ ದುಡ್ಡೆಲ್ಲ ತಗೊಂಡೋಗಿ ಮನೆ ಹಾಕಿ ಮನೆ ಕಟ್ಸ್ಬಿಟ್ವಿ. ಬಾಡಿಗೆ ಬರುತ್ತೆ ಅನ್ನೋದು ಒಂದು ಧೈರ್ಯ ಇತ್ತು. ಅದೇನಾಯ್ತು, ಕರೋನಾ ಬಂತು ಅಂತ ಯಾರಿಗ್ ಗೊತ್ತಿತ್ತು? ನಿಮಗ್ ಗೊತ್ತಿತ್ತಾ ಕರೋನಾ ಬರುತ್ತೆ ಅಂತ? ನನಗ್ ಗೊತ್ತಿತ್ತಾ? ಇಲ್ಲ ಅಲ್ವಾ, ಬಂತಲ್ವಾ. ಸೊ ಫೇಸ್ ಮಾಡ್ಬೇಕು. ಹೇಗ್ ಫೇಸ್ ಮಾಡೋದು?
ಆ ಟೈಮಲ್ಲಿ ನಂದು ಚೆನ್ನಾಗಿ ಬಿಸ್ನೆಸ್ ನಡೀತಿತ್ತು. ಬಟ್ ಯಾವಾಗ ಕರೋನಾ ಬಂತು, ಜನಗಳ ಕೈಯಲ್ಲಿ ದುಡ್ಡೇ ಇಲ್ಲ. ಸೊ ಅವರು ದುಡ್ಡು ಸಂಪಾದನೆ ಮಾಡಿ ಅವ್ರು ಬಟ್ಟೆ ತಗೊಂಬಂದ್ ನನಗ್ ಕೊಟ್ರೆ ತಾನೇ ನಾನು ಸ್ಟಿಚ್ ಮಾಡೋದು. ಅವರೇ ಕೊಟ್ಟಿಲ್ಲ ಅಂದ್ರೆ ನಾನೇನ್ ಸ್ಟಿಚ್ ಮಾಡಕ್ಕಾಗತ್ತೆ? ಇವನ್ ನನ್ನ ಹತ್ರ ಹೇಳಿದ್ನಲ್ಲ, 2 ತಿಂಗಳಿಗಾಗುವಷ್ಟು 3 ತಿಂಗಳಿಗಾಗುವಷ್ಟು ಬಟ್ಟೆ ಸ್ಟಾಕ್ ಇರುತ್ತೆ ಅಂತ. ಸೊ ಅದೆಲ್ಲ ಸ್ಟಿಚ್ ಮಾಡಿದ್ರು ಯಾರು ತಗೊಂಡೋಗೋ ಸ್ಟೇಜ್ ಇಲ್ಲ, ಏನಕ್ಕೆ ಕರೋನಾ ಸ್ಪ್ರೆಡ್ ಆಗತ್ತೆ ಅಂತ ಒಂದು. ಇನ್ನೊಂದು ಅಮೌಂಟ್ ಇರಲ್ಲ, ಬಂದು ನನ್ಗೆ ಏನ್ ಸ್ಟಿಚಿಂಗ್ ಅಮೌಂಟ್ ಇರುತ್ತೆ ಅದನ್ನ ಕೊಟ್ಬಿಟ್ಟು ಇಸ್ಕೊಂಡು ಹೋಗ್ಬೇಕಲ್ವಾ. ಸೊ ಇನ್ನೂ ಒಂದು ಹೇಳ್ತೀನಿ, ಇವಾಗ ಟೈಲರ್ ಹತ್ರನೇ ಬಿದ್ದಿರಿ, ನಮ್ಮ ಹತ್ರ ದುಡ್ಡಿಲ್ಲ, ಬಟ್ಟೆ ಅವ್ರ ಹತ್ರನೇ ಇರ್ಲಿ. ಸೊ ಆ ಬಟ್ಟೆ ತಗೊಂಡ್ ಬಂದು ನಾನು ಎಲ್ಲಿಗೆ ಹಾಕೊಂಡು ಹೋಗ್ಬೇಕು? ಲಾಕ್ ಡೌನ್ ಆಗಿದೆ, ಮನೆ ಒಳಗೆ ಕುತ್ಕೊಬೇಕು. ಸೊ ಏನಕ್ಕೆ ಬಿಟ್ಬಿಟ್ರೆ ಎಲ್ಲ. ಕೆಲವ್ರು 6 ತಿಂಗಳು ವರ್ಷ ಆದ್ಮೇಲೆ ಬಂದು ಇಸ್ಕೊಂಡು ಹೋಗಿರೋರು ಇದಾರೆ. ಆ ಟೈಮಲ್ಲಿ ಕೆಲಸ ಇದ್ರು ನಾನು ಮಾಡಿದ್ರು ನನಗೆ ಅಮೌಂಟ್ ಬರೋ ಸ್ಟೇಜಲ್ಲಿ ಇರ್ಲಿಲ್ಲ. ಸೊ ಅವಾಗ ನಾನು ಒಂದು ಮೆಸೇಜ್ ಮಾಡಿದ್ದು, ನಂದೇ ಆದ ಕಸ್ಟಮರ್ಸ್ ಇರ್ತಾರಲ್ಲ, ಸೊ ಅವ್ರದೆಲ್ಲ ನನ್ನ ಹತ್ರ ಫೋನ್ ನಂಬರ್ ಸೇವ್ ಆಗಿರುತ್ತೆ, ಅವ್ರ ನಂಬರಿಗೆಲ್ಲ ನಾನು ಮೆಸೇಜ್ ಮಾಡಿದೆ. ಸೊ ಯಾರ್ಯಾರೆಲ್ಲ ಇದ್ದೀರಾ, ಸೊ ಮಿಷಿನ್ ತಗೊಂಡೋಗಿ ಮನೇಲಿ ಇಟ್ಕೊಂಡೆ, ಅಂಗಡಿ ಅಂತೂ ಶಾಪ್ ಅಂತೂ ಕ್ಲೋಸ್ ಮಾಡ್ಸಿದ್ರು, ಮಿಷಿನ್ ತಗೊಂಡೋಗಿ ಮನೇಲಿ ಇಟ್ಕೊಂಡೆ. ಮನೇಲಿ ಇಟ್ಕೊಂಡು ಮೆಸೇಜ್ ಹಾಕ್ತೆ, ಯಾರ್ಯಾರಿಗೆಲ್ಲ ಅರ್ಜೆಂಟ್ ಬಟ್ಟೆ ಸ್ಟಿಚ್ ಮಾಡೋದಿದೆ, ಸೊ ಇದ್ರೆ ನೀವು ಕೊಟ್ರೆ ನಾನು ಮಾಡ್ಕೊಡ್ತೀನಿ. ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ ಹೇಳ್ದೆ, ಯಾರಿಗೆಲ್ಲ ಬಂದು ಕೊಡಕ್ಕಾಗಲ್ಲ, ಸೊ ಅಂತವ್ರು ನೀವು ನಿಮ್ಮ ಮನೆ ಅಡ್ರೆಸ್ ಕೊಟ್ರೆ ನಾನೇ ಬಂದು ತಗೊಂಡ್ಬಿಡ್ತೀನಿ. ಈ ರೀತಿನೂ ಮೆಸೇಜ್ ಹಾಕ್ತೆ. ನನ್ನ ಹತ್ರ 2 ವೀಲರ್ ಇತ್ತು, ನನಗೆ ಅಮೌಂಟ್ ಬೇಕಿತ್ತು ಆ ಟೈಮಲ್ಲಿ. ನಾನು ಹೋಗಿ ಯಾರ್ಯಾರು ಕೆಲವರು ತಗೊಂಡ್ ಬಂದ್ ಕೊಡೋರು ಕೊಟ್ರು, ಕೆಲವರು ಇಲ್ಲ ನೀವೇ ಬಂದು ತಗೊಂಡೋಗ್ಬೇಕು ಅಂದ್ರು. ನಾನೇ ಹೋಗಿ ಕಲೆಕ್ಟ್ ಮಾಡಿ ಸ್ಟಿಚ್ ಮಾಡಿ ತಗೊಂಡೋಗಿ ಅವ್ರಿಗೆ ರಿಟರ್ನ್ ಕೊಟ್ಟು ನಾನು ಅಮೌಂಟ್ ಇಸ್ಕೊಂಡಿರೋದುಂಟು. ಸೊ ಆ ಟೈಮಲ್ಲಿ ಇಲ್ಲ ಲಾಕ್ಡೌನ್ ಆಗೋಯ್ತು, ಯಾರು ಬಟ್ಟೆ ಕೊಡಲ್ಲ ಅಂತ ನಾನು ಮನೆಯಲ್ಲೇ ಮೂಲೆಯಲ್ಲಿ ಕೂತ್ಕೊಂಡಿದ್ರೆ ನನ್ನ ಪ್ರಾಬ್ಲಮ್ನ ನಾನು ಸಾಲ್ವ್ ಮಾಡ್ಕೊಳಕ್ ಆಗ್ತಿರ್ಲಿಲ್ಲ, ನಾನ್ ಫೇಸ್ ಮಾಡಕ್ ಆಗ್ತಿರ್ಲಿಲ್ಲ. ಸೊ ಆವಾಗ ನಾನು ಹೊರಗಡೆ ಬಂದೆ, ಮೆಸೇಜ್ ಮಾಡಿದೆ. ಅವಾಗ ಏನಾಯ್ತು, ನಾನು ಮೆಸೇಜ್ ಮಾಡಿದವ್ರು ಅಷ್ಟೇ ಕೊಟ್ಟಿಲ್ಲ, ಅವರಿಂದ ಇನ್ನೊಬ್ರಿಗೆ ಅವರಿಂದ ಇನ್ನೊಬ್ರಿಗೆ ಹೋಯ್ತು, ಅದು ಕನೆಕ್ಟ್ ಆಯ್ತು. ಸೊ ಅವರೆಲ್ಲ ಮೇಡಮ್ ನಮ್ದೊಂದಿದೆ ಅಂತ, ನನ್ಗೆ ಅವ್ರು ಗೊತ್ತೇ ಇರಲ್ಲ, ನನ್ನ ಫೋನ್ ನಂಬರ್ ಅವ್ರು ಇಸ್ಕೊಂಡು ನಮ್ದೊಂದಿದೆ ಮಾಡ್ಕೊಡಿ. ಇವಾಗ ಕೆಲವ್ರು ಕರೋನಾದಲ್ಲೆಲ್ಲ ಮದ್ವೆ ಫಿಕ್ಸ್ ಮಾಡಿ ಮಾಡ್ಕೊಂಡ್ರು, ರಿಲೇಷನ್ಸ್ ಎಲ್ಲ ಸೇರ್ಕೊಂಡು ಮದ್ವೆ ಮಾಡ್ಕೊಂಡ್ರು, ಕೆಲವ್ರು ಮಾಡೋರು ಮನೆ ಒಳಗಡೆ ಪಾರ್ಟಿನೂ ಮಾಡ್ಕೊಂಡ್ರು. ಸೊ ಅಂತವ್ರೆಲ್ಲ ಒಬ್ರಿಂದ ಒಬ್ರಿಗೆ ನನ್ನ ನಂಬರ್ ಸ್ಪ್ರೆಡ್ ಆಗಿ ಕರೋನಾದಲ್ಲೂ ನಾನು ಬ್ಯುಸಿ ಆಗಿದ್ದೆ, ಕರೋನಾದಲ್ಲೂ ನಾನು ಸಂಪಾದನೆ ಮಾಡಿದೆ, ಮನೆಯಲ್ಲಿ ನಾನು ಸುಮ್ಮನೆ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡ್ಲಿಲ್ಲ. ಸೊ ಇದು ಸಂಪಾದನೆ ಮಾಡುವ ವಿಧಾನ ನಾನು ಹೇಳ್ಕೊಳ್ತಾ ಇಲ್ಲ, ನಂದೇನಿದೆ ಎಕ್ಸ್ಪೀರಿಯನ್ಸ್ ಅದನ್ನ ನಾನು ಶೇರ್ ಮಾಡ್ತಾ ಇದ್ದೀನಿ. ನಾನು ಇವಾಗ ಆ ಟೈಮಲ್ಲಿ ಇಲ್ಲ, ನಾನು ಶಾಪ್ ಇಟ್ಟಿದ್ದೋಳು, ನಾನೇನ್ ಅವ್ರ ಮನೆ ಬಾಗ್ಲಿಗೆ ಹೋಗಿ ಬಟ್ಟೆ ಇಸ್ಕೊಂಡ್ ಬರೋದು, ನಾನ್ ಯಾಕೆ ಅವ್ರ ಮನೆ ಬಾಗ್ಲಿಗೆ ಹೋಗಿ ಸ್ಟಿಚ್ ಮಾಡ್ಬೇಕು, ನಾನು ಹೋಗಲ್ಲ, ಅವ್ರಿವ್ರ ಮನೆ ಬಾಗ್ಲಿಗೆ ಹೋಗಲ್ಲ, ನಾನು ಅವ್ರಿವ್ರ ಹತ್ರ ಕೆಲಸ ಕೇಳಲ್ಲ. ಸೊ ಈ ತರ ಎಲ್ಲ ಅನ್ಕೊಂಡು ನಾನು ಮನೇಲಿ ಕೂತಿದ್ರೆ ನಾನು ಹಾಗೆ ಮನೇಲಿ ಕೂತಿರ್ಬೇಕಾಗಿತ್ತು, ನಾನೇನು ಮಾಡಕ್ ಆಗ್ತಾ ಇರ್ಲಿಲ್ಲ. ನಾ ಹೊರಗಡೆ ಹೋಗಿ ಕೇಳಿ ನಾನು ಅವ್ರ ಹತ್ರ ಈಸ್ಕೊಂಡ್ ಬಂದು ನಾನು ಸ್ಟಿಚ್ ಮಾಡ್ಕೊಟ್ಟಿರೋದುಂಟು. ಸೊ ಇದು ನನ್ನ ಕರೋನಾ ಎಕ್ಸ್ಪೀರಿಯನ್ಸ್ ಹೇಳಿದ್ರೆ ಇನ್ನೂ ತುಂಬಾ ಇದೆ, ಬಟ್ ಸಿಂಪಲ್ ಆಗಿ ಶಾರ್ಟ್ ಆಗಿ ಹೇಳಿದೀನಿ. ಸೊ ಹಾಗೆ ನಾನೇನು ಆಲ್ಟ್ರೇಷನ್ಸ್ ಮಾಡೋದು, ಯಾರು ಏನ್ ಅನ್ಕೊಂಡ್ಬಿಡ್ತಾರೋ, ಅವ್ರ ಮನೆ ಬಾಗ್ಲಿಗೆ ಹೋಗಿ ನಾನು ಹೇಗ್ ಬಟ್ಟೆ ಕೇಳೋದು, ಅವ್ರು ನನ್ನ ಚೀಪ್ ಆಗಿ ನೋಡ್ಬಿಡ್ತಾರೆ. ದಯವಿಟ್ಟು ಇದನ್ನೆಲ್ಲ ಮೈಂಡ್ ಅಲ್ಲಿ ಇಟ್ಕೊಂಬೇಡಿ, ಇದನ್ನೆಲ್ಲ ಮೈಂಡ್ ಇಂದ ತೆಗೀರಿ. ನಮ್ಮನ್ನ ಚೀಪ್ ಆಗಿ ನೋಡೋರು, ನಮ್ಮನ್ನ ನೋಡಿ ಅನ್ನೋರು ಆಡೋರು ನಮ್ ಕಷ್ಟಕ್ಕೆ ಖಂಡಿತ ಆಗಲ್ಲ. ನಮ್ ಕಷ್ಟಕ್ಕಾಗೋದು ನಮ್ಮ ಪರಿಶ್ರಮ, ನಾವೇನ್ ಕೆಲಸ ಮಾಡ್ತೀವಿ ಅದು ಮಾತ್ರ ನಮ್ ಕಷ್ಟಕ್ಕಾಗೋದು.
ಸೊ ಇದು ಅರ್ಥ ಆಯ್ತು ಅನ್ಕೊಳ್ತೀನಿ. ಇನ್ನು ಹೇಳ್ತಾ ಹೋದ್ರೆ ತುಂಬಾ ಇದೆ, ತುಂಬಾ ಇದೆ. ಅದು ನೆಕ್ಸ್ಟ್ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಒಂದೇ ವಿಡಿಯೋದಲ್ಲಿ ಹೇಳಿದ್ರೆ ನಿಮ್ಗೂ ಬೋರ್ ಆಗುತ್ತೆ. ಸೊ ಇದಿಷ್ಟು ಆಲ್ಟ್ರೇಷನ್ಸ್ ಮಾಡಿ ಮನೆಯಲ್ಲೇ ಕೂತ್ಕೊಂಡು ಹಣ ಸಂಪಾದನೆ ಮಾಡುವ ವಿಧಾನ ನೋಡಿ. ಇದನ್ನ ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ದು ನಿಮ್ಗೆ 250-300 ಸಂಪಾದನೆ ಮಾಡ್ಬೋದು ಅಂತ. ಏನ್ ಆಲ್ಟ್ರೇಷನ್ಸ್ ನಿಮ್ ವೃತ್ತಿಯಾಗಿ ತಗೊಂಡ್ರೆ ನೀವು ದಿನಕ್ಕೆ 1,500ರಿಂದ 2,000 ರೂಪಾಯಿ, 1,500ರಿಂದ 2,000 ರೂಪಾಯಿ ಬೇಡ, ದಿನಕ್ಕೆ 500ರಿಂದ 700 ರೂಪಾಯಿ ಕಣ್ಣು ಮುಚ್ಕೊಂಡು ದುಡಿಬೋದು ಮನೆಯಲ್ಲೇ ಕೂತ್ಕೊಂಡು. ಹೊರಗಡೆ ಹೋಗಿ ನೀವೆಲ್ಲಾದ್ರೂ ಕೆಲಸ ಮಾಡ್ತೀವಿ ಅಂದ್ರೆ 10,000 ರೂಪಾಯಿ ಸಂಬಳ ತಗೊಳಕ್ಕೆ ಒಂದು ಮಗುನ ಕಂಕ್ಲಲ್ಲಿ ಹಾಕೊಂಡು 2 ಕಿಲೋಮೀಟರ್ 1 ಕಿಲೋಮೀಟರ್ ಈ ರೀತಿ ಎಲ್ಲ ನಡ್ಕೊಂಡು ಹೋಗಿ ಅವ್ರ ಹತ್ರ ಎಲ್ಲ ಬೈಸ್ಕೊಂಡು ಸಂಜೆವರೆಗೂ 8 ಅವರ್ ತಿನ್ನೋಕ್ಕೂ ಟೈಮ್ ಇಲ್ದಿರಾ ಕೆಲಸ ಮಾಡಿ ಮನೆಗ್ ಬಂದು ಕೆಲಸ ಮಾಡೋರು ಇದಾರೆ. ಅವರಿಗೆಲ್ಲ ಹೋಲ್ಸ್ಕೊಂಡ್ರೆ ಇದು ಬೆಸ್ಟ್ ಅಲ್ವಾ? ಇದಕ್ಕೇನ್ ಟೈಲರಿಂಗ್ ಫುಲ್ಲು ಕಲ್ತಿರ್ಬೇಕಾ? ಇಲ್ಲ ಅಲ್ವಾ? ಸ್ವಲ್ಪ ಏನ್ ಒಂದ್ ಸ್ಟಿಚ್ ಹಾಕೋದ್ ಕಲ್ತಿದ್ರೆ ಸಾಕು, ಮಿಷಿನ್ಗೆ ಥ್ರೆಡ್ ಹಾಕೋದ್ ಕಲ್ತಿದ್ರೆ ಸಾಕು, ಇಷ್ಟು ಕಲ್ತಿದ್ರೆ ಸಾಕು. ಓಕೆನಾ? ಸೊ ಇದು ಇವತ್ತಿನ ಟಾಪಿಕ್ ವಿಷಯ. ಸೊ ಇನ್ನೊಂದ್ ವಿಷಯ, ಸೊ ಅದನ್ನು ಹೇಳ್ಬಿಡ್ತೀನಿ. ನವೆಂಬರ್ 4ನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಕ್ಲಾಸ್, ನವೆಂಬರ್ 4ನೇ ತಾರೀಕಿಂದ. ಸೊ ಇದು ಬ್ಯಾಚ್ ವೈಸ್ ಮಾಡ್ತಾ ಇದ್ದೀನಿ. ಯಾರ್ಯಾರೆಲ್ಲ ಲೇಟ್ ಆಗಿ ನೋಡ್ತೀರಾ, ಆಫ್ಟರ್ ನವೆಂಬರ್ ಆದ್ಮೇಲೆ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ಸೊ ಅಂತವ್ರು ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದ್ರೆ ಸೊ ನೆಕ್ಸ್ಟ್ ಬ್ಯಾಚ್ ಅಂತ ನಾನು ಮಾಡ್ತಾ ಇರ್ತೀನಿ, ಅವಾಗ ನೀವು ಜಾಯಿನ್ ಆಗ್ಬೋದು. ಸೊ ಈ ಏನಿದೆ ನವೆಂಬರ್ 4ನೇ ತಾರೀಕಿಂದ intermediate class 5th batch. So 5th batch ಶುರು ಆಗ್ತಾ ಇದೆ, ಇಂಟರ್ಮೀಡಿಯೇಟ್ ಕ್ಲಾಸ್ 5th batch ಶುರು ಆಗ್ತಾ ಇದೆ. ಸೊ ಇದ್ರಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಸುಮಾರಷ್ಟು ವಿಡಿಯೋ ಹಾಕಿದೀನಿ. ಏನಕ್ಕಂದ್ರೆ ಒಂದೊಂದ್ ಬ್ಯಾಚ್ ಶುರು ಮಾಡುವಾಗ್ಲೂ ನಾನು ಒಂದೊಂದ್ಸರಿ ಅನೌನ್ಸ್ ಮಾಡ್ತಾ ಇದ್ದೀನಿ. First, second, third, fourth successfully running ಆಗ್ತಾ ಇದೆ. ಸೊ ಇದು ಬಂದು 5th batch, intermediate class 5th batch. So ಇದ್ರಲ್ಲಿ ನಾನು ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಹೇಳ್ಬಿಟ್ಟು, ಸೊ ಫಸ್ಟ್ ಬಂದು boat neck blouse. So second one ಬಂದು ಕಾಲರ್ ನೆಕ್ ಬ್ಲೌಸ್. ಓಕೆನಾ? Boat neck blouse, collar neck blouse, princess cut blouse. So ಅದಾದ್ಮೇಲೆ ಪ್ರಿನ್ಸೆಸ್ ಕಟ್ ವಿತ್ ಪ್ಯಾಡೆಡ್, ಅಂದ್ರೆ ಕಫ್ ಹಾಕಿ, ಪ್ರಿನ್ಸೆಸ್ ಕಟ್ ಬ್ಲೌಸ್ಗೆ ಕಫ್ ಹಾಕಿ ಹೇಗೆ ಕಟಿಂಗ್ ಮಾಡೋದು, ಹೇಗೆ ಸ್ಟಿಚಿಂಗ್ ಮಾಡೋದು, ನಿಮ್ಗೆ ಸಪರೇಟ್ ಆಗಿ ಪ್ರಿನ್ಸೆಸ್ ಕಟ್ ಬ್ಲೌಸ್ ಒಂದ್ಸರಿ ಮಾಡ್ತೀನಿ. ಸೊ ಅದಾದ್ಮೇಲೆ ಅದಕ್ಕೆ ಕಫ್ ಹಾಕಿ ಹೇಗೆ ಸ್ಟಿಚಿಂಗ್ ಮಾಡೋದು, ಕಫ್ ಹಾಕ್ದಿರಾ ಹೇಗೆ ಸ್ಟಿಚಿಂಗ್ ಮಾಡೋದು, ಕಫ್ ಹಾಕಿ ಹೇಗೆ ಸ್ಟಿಚಿಂಗ್ ಮಾಡೋದು, ಎರಡು ಸಪರೇಟ್ ಸಪರೇಟ್ ಬರುತ್ತೆ. ಸೊ ಅದಾದ್ಮೇಲೆ ಕಟೋರಿ ಬ್ಲೌಸ್. ಸೊ ಅದಾದ್ಮೇಲೆ ಯೂನಿಫಾರ್ಮ್ ಚೂಡಿದಾರ್.
ಸೊ ಯೂನಿಫಾರ್ಮ್ ಚೂಡಿದಾರ್, ಕಾಲರ್ ಮತ್ತೆ ಪ್ಲಾಕೆಟ್ ಇರುವಂತಹ ಚೂಡಿದಾರ್, ಹಾಗೆ ಪ್ಯಾಂಟ್, ಹಾಗೆ ಅದಕ್ಕೊಂದು ಕೋಟ್. ಸೊ ಇದಿಷ್ಟು ನಿಮ್ಗೆ ಯೂನಿಫಾರ್ಮ್ ಅಲ್ಲಿ ಕವರ್ ಆಗುತ್ತೆ. ಸೊ ಅದಾದ್ಮೇಲೆ ಎರಡ್ ಟೈಪ್ ಗೌನು, ಒಂದು ಫ್ರಿಲ್ ಗೌನ್, ಸ್ಯಾರಿ ಯೂಸ್ ಮಾಡಿ ಟ್ರೆಡಿಷನಲ್ ಫ್ರಿಲ್ ಗೌನ್ ಮಾಡೋದು. ಅದಕ್ಕೆ ಫ್ರಂಟ್ ಅಲ್ಲಿ ಒಂದು ಪ್ಯಾಚ್ ವರ್ಕ್ ಕೂಡ ಇರುತ್ತೆ. ಸೊ ಅದು ಅದಾದ್ಮೇಲೆ umbrella gown. So umbrella gown ಬಹಳ ಇಂಪಾರ್ಟೆಂಟ್. ಏನಕ್ಕಂದ್ರೆ ಸ್ಯಾರಿನಲ್ಲಿ ಅಂಬ್ರಲಾ ಗೌನ್ ಸ್ಟಿಚ್ ಮಾಡ್ಬೋದಾ, ಮಾಡಕ್ಕಾಗಲ್ವಾ, ಬಾರ್ಡರ್ ಸೀರೆನಲ್ಲಿ ಹೇಗ್ ಮಾಡೋದು, ಸೊ ಇದ್ರ ಬಗ್ಗೆ ಎಲ್ಲಾನು ಕ್ಲಾರಿಟಿ ಸಿಗುತ್ತೆ. ಸೊ ನಾನು ಇವಾಗ ಒಂದು ಬ್ಲೌಸ್ ಅಂತ ಕೊಟ್ರೆ ಬರೀ ಬ್ಲೌಸ್ ಬಗ್ಗೆ ಮಾತ್ರ ಹೇಳಲ್ಲ, ಅದು ಕಂಪ್ಲೀಟ್ ಹಿಸ್ಟ್ರಿ ಹೇಳ್ಕೊಡ್ತೀನಿ. ಒಂದು ಕಾಲರ್ ನೆಕ್ ಅಂತ ಬರ್ಲಿ, ಪ್ರಿನ್ಸಸ್ ಕಟ್ ಆಗ್ಲಿ, ಸೊ ಅದಕ್ಕೆ ಅದ್ರದೇ ಆದ ಒಂದು ಹಿಸ್ಟ್ರಿ ಇರುತ್ತೆ. ಸೊ ಯಾವ ರೀತಿ ಮಾಡಿದ್ರೆ ರಾಂಗ್ ಆಗುತ್ತೆ, ಯಾವ ರೀತಿ ಮಾಡಿದ್ರೆ ರೈಟ್, ಯಾವ ರೀತಿ ಮಾಡಬಾರ್ದು, ಯಾವ ರೀತಿ ಮಾಡ್ಬೇಕು, ಸೊ ಅದೆಲ್ಲ ಕಂಪ್ಲೀಟ್ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ ಇರುತ್ತೆ, ಪ್ರತಿಯೊಂದಕ್ಕೂ ನೋಟ್ಸ್ ಇರುತ್ತೆ, ಪ್ರತಿಯೊಂದಕ್ಕೂ ಅದರದೇ ಆದ ಒಂದು ಐಡಿಯಾ ಇರುತ್ತೆ. ಓಕೆನಾ? ಸೊ ಇದಿಷ್ಟು ಕವರ್ ಮಾಡ್ಕೊಡ್ತೀನಿ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ, ಸುಮಾರು ಜನ ನನ್ಗೆ ಕಾಲ್ ಮಾಡಿ ಕೇಳ್ತೀರಿ ಇಂಟರ್ಮೀಡಿಯೇಟ್ ಕ್ಲಾಸ್ ಯಾವಾಗ ಶುರು ಆಗುತ್ತೆ ಅಂತ. ಸೊ ಅಂತವ್ರಿಗೆ ಹೇಳಿದೆ ಈ ಮಂತ್ ಎಂಡ್ ಅಲ್ಲಿ ಅಂತ. ಸೊ ಇದನ್ನ ನಾನು ನವೆಂಬರ್ 4ನೇ ತಾರೀಕು ಶುರು ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ, ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬಹುದು. ಈ ಕೋರ್ಸ್ ಬಂದು 3 ತಿಂಗಳಿರುತ್ತೆ. 3 ತಿಂಗಳು ಕೋರ್ಸ್ಗೆ 3000, ತಿಂಗಳು 3000 ಕಟ್ಟೋದಲ್ಲ, ಕಂಪ್ಲೀಟ್ ಕೋರ್ಸ್ಗೆ 3000 ಇರುತ್ತೆ. ಸೊ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬಹುದು. ಇದು ನನ್ನ 5ನೇ ಬ್ಯಾಚ್. ಓಕೆನಾ? ನನ್ನ ಹತ್ರ ಯಾರ್ಯಾರೆಲ್ಲ ಇಂಟರ್ಮೀಡಿಯೇಟ್ ಕ್ಲಾಸ್ ಸಾರಿ ಬೇಸಿಕ್ ಗೆ ಸೇರ್ಕೊಂಡಿದ್ದಾರೆ ಅವರೆಲ್ಲ ಇಂಟರ್ಮೀಡಿಯೇಟ್ ಗೆ ಜಾಯಿನ್ ಆಗ್ತಾ ಇದ್ದಾರೆ. ಸೊ ಹೊರಗಡೆಯಿಂದ ಯಾರ್ಯಾರೆಲ್ಲ ಸೇರ್ಕೊಳ್ತಾ ಇದ್ದೀರಾ, ಸೊ ಅಂತವ್ರಿಗೆ ಒಂದು ಕಂಡೀಷನ್ ಇದೆ. ಏನಪ್ಪಾ ಅಂತ ಅಂದ್ರೆ, ಸೊ ಸುಮ್ನೆ ಏನು ಗೊತ್ತಿದ್ದಿರೋರು ಕೂಡ ಕೆಲವ್ರು ಏನ್ ಮಾಡ್ತಾರೆ, ವೆರೈಟೀಸ್ ಆಫ್ ಬ್ಲೌಸಸ್ ಹೇಳ್ಕೊಡ್ತಾ ಇದಾರೆ, ನಾನು ಸೇರ್ಕೊಂಬೇಡ ಅಂತ ಹೇಳ್ಬಿಟ್ಟು ನಾರ್ಮಲ್ ಬ್ಲೌಸ್ ಬಂದಿಲ್ಲ ಅಂದ್ರೂ ಸೇರ್ಕೊಂಡಿರೋರು ಇದಾರೆ, ಅಂದ್ರೆ ಸೇರ್ಕೊಳಕ್ಕೆ ಇಷ್ಟಪಡ್ತಾರೆ. ಸೊ ಅಂತವ್ರಿಗೆ ನಾನು ಏನ್ ಮಾಡ್ತೀನಿ, ಅವ್ರಿಗೆ ಫಸ್ಟ್ ಕನ್ವಿನ್ಸ್ ಮಾಡ್ತೀನಿ, ನೋಡಿ ನಿಮ್ಗೆ ನಾರ್ಮಲ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಇದ್ರೆ ಮಾತ್ರ ವೆರೈಟೀಸ್ ಆಫ್ ಬ್ಲೌಸಸ್ ಕಲ್ತ್ಕೊಳ್ಳೋಕೆ ಜಾಯಿನ್ ಆಗಿ. ನೀವು ನಾರ್ಮಲ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಇಲ್ಲ ಅಂದ್ರೆ ವೆರೈಟೀಸ್ ಆಫ್ ಬ್ಲೌಸಸ್ ನ ಕಲ್ತ್ಕೊಂಡು ವೇಸ್ಟ್. ಯಾರ್ಯಾರೆಲ್ಲ ಬೇಸಿಕ್ ಅಲ್ಲಿ ಕಲ್ತ್ಕೊಂಡಿದ್ದಾರೆ, ಸೊ ಅವರೆಲ್ಲ ನಾರ್ಮಲ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಆಗ್ತಿರ್ತಾರೆ. ಸೊ ಹೊರಗಡೆ ಯಾರ್ಯಾರೆಲ್ಲ ಬೇಸಿಕ್ ಕಲ್ತಿರ್ತೀರಾ, ಸೊ ನೀವು ನಾರ್ಮಲ್ ಬ್ಲೌಸ್ ಏನ್ ಹೆಂಗೆ ಪರ್ಫೆಕ್ಟ್ ಅಂದ್ರೆ, ನಿಮ್ಗೆ ನಾರ್ಮಲ್ ಬ್ಲೌಸ್ ಅಲ್ಲಿ ಯಾವುದೇ ಡೌಟ್ಸ್ ಇರಬಾರ್ದು. ಶೋಲ್ಡರ್ ಡ್ರಾಪ್ ಆಗೋದಾಗ್ಲಿ, ಆರ್ಮೋಲ್ ಟೈಟ್ ಆಗೋದಾಗ್ಲಿ, ರಿಂಕಲ್ಸ್ ಬರೋದಾಗ್ಲಿ, ಫಿಲ್ಟ್ ಬರೋದಾಗ್ಲಿ, ಸೊ ಇದು ಯಾವ್ದು ಪ್ರಾಬ್ಲಮ್ ನಿಮಗೆ ಬರಬಾರ್ದು. ನೀವು ಅವಾಗ ನೀವು ನಾರ್ಮಲ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಇದ್ದೀರಾ ಅಂತ. ಸೊ ಅಂತವ್ರು ಖಂಡಿತ ನೀವು ನನ್ನ ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ನಿಮ್ಗೆ ನಾರ್ಮಲ್ ಬ್ಲೌಸ್ ಖಂಡಿತ ನಿಮ್ಗೆ ಸರಿ ಬರಲ್ಲ, ಅದ್ರಲ್ಲಿ ತುಂಬಾ ಡೌಟ್ಸ್ ಇದೆ ಅಂತ ಅಂದ್ರೆ ನನ್ ಕಡೆಯಿಂದ ರಿಕ್ವೆಸ್ಟ್, ನೀವು ಬೇಸಿಕ್ ಸೇರ್ಕೊಳ್ಳಿ, ನನ್ನ ಹತ್ರನೇ ಸೇರ್ಕೊಳ್ಳಿ ಅಂತ ಹೇಳಲ್ಲ, ಬೇರೆ ಎಲ್ಲಾದ್ರೂ ಸರಿ ನೀವು ಸೇರ್ಕೊಂಡು ನಾರ್ಮಲ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಆದ್ರೆ ನೀವು ಇದಕ್ಕೆ ಸೇರ್ಕೊಳ್ಳಿ. ನನ್ನ ಹತ್ರನೇ ಸೇರ್ಕೊಳ್ತೀನಿ ಅಂತಂದ್ರೆ ಅದಕ್ಕೆ ಅಂತಾನೆ ನಾನು ಬೇಸಿಕ್ ಆನ್ಲೈನ್ ಕ್ಲಾಸ್ ಇದೆ, ಸೊ ಅದು ಬ್ಯಾಚ್ ವೈಸ್ ಮಾಡ್ತಾ ಇದ್ದೀನಿ. ಸೊ ಅದ್ರಲ್ಲೂ ಸುಮಾರಷ್ಟು ಕವರ್ ಮಾಡ್ತಾ ಇದ್ದೀನಿ. ಸೊ ಅಲ್ಲೂ ಕೂಡ ನೀವು ಜಾಯಿನ್ ಆಗ್ಬೋದು. ಓಕೆನಾ? ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ, ನವೆಂಬರ್ 4ನೇ ತಾರೀಕು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಈ ಟಾಪಿಕ್ ಅಂದ್ರೆ ಏನ್ ಆಲ್ಟ್ರೇಷನ್ ಬಗ್ಗೆ ನಿಮ್ಗೆ ಹೇಳ್ಕೊಟ್ಟಿದ್ದೆ, ಮನೇಲೆ ಕೂತ್ಕೊಂಡು ಹೇಗೆ ಸಂಪಾದನೆ ಮಾಡೋದು ಅನ್ನೋ ಐಡಿಯಾ ಬಗ್ಗೆ ನಾನು ಏನ್ ಹೇಳ್ಕೊಟ್ಟಿದ್ದೆ, ಸೊ ಅದು ನಿಮ್ಗೆ ಇಷ್ಟ ಆದ್ರೆ ಲೈಕ್ ಅಥವಾ ಡಿಸ್ಲೈಕ್ ಏನೋ ಕೊಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಇದು ತುಂಬಾ ಒಳ್ಳೆ ವಿಡಿಯೋ ನನ್ನ ಪ್ರಕಾರ, ಈ ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಇದ್ರೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.